ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ನಾವು ಈ ದಿನ ಬಹಳ ವಿಶೇಷವಾಗಿ ನಮಗೆ ದುಡ್ಡು ಬೇಕು, ಹಣ ಬೇಕು, ಸಂಪತ್ತು ಬೇಕು. ಹಾಗಾದರೆ ನಮ್ಮ ಹಸ್ತಾಕ್ಷರದಲ್ಲಿ ಯಾವ ರೀತಿಯ ಸಿಂಬಲ್ಸ್ ಇದ್ರೆ ಹಣಕಾಸು ಬರಬಹುದು ನಮಗೆ, ಅದರ ಬಗ್ಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಥವಾ ಯಾವ ರೀತಿ ಸಿಗ್ನೇಚರನ್ನು ನಾವು ಮಾಡ್ಕೊಂಡಾಗ, ಹಸ್ತಾಕ್ಷರವನ್ನು ಮಾಡ್ಕೊಂಡಾಗ ನಮಗೆ ದುಡ್ಡು ಹಣಕಾಸು ಬರುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ, ಅದರ ಬಗ್ಗೆ ಹೇಳ್ತೇನೆ. ಸೊ ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ಈ ವಿಡಿಯೋವನ್ನು ನೋಡಲಿಕ್ಕೆ ಪ್ರಯತ್ನ ಮಾಡಿ. ಜೊತೆಗೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವೇನು ವಿಡಿಯೋ ಹಾಕ್ತೇವೆ ಅದರ ನೋಟಿಫಿಕೇಶನ್ ಮೊತ್ತ ಮೊದಲನೇದಾಗಿ ನಿಮ್ಮ ಪಾಲಿಗೆ ಬರುತ್ತೆ. ಅದೇ ರೀತಿ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಿಮ್ಮ ಸ್ನೇಹಿತರ ಜೊತೆಗೆ, ನೀವು ಇಷ್ಟಪಡುವವರ ಜೊತೆಗೆ ಅದನ್ನು ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾದ್ರೆ ಈಗ ಏನು ಮಾಡೋಣ? ಸೊ ನಮ್ಮ ಹಸ್ತಾಕ್ಷರ ಅಲ್ವಾ, ಹಸ್ತಾಕ್ಷರದಲ್ಲಿ ಯಾವ ಯಾವ ಸಿಂಬಲ್ಸ್ ಇದ್ರೆ ಯಾವ ಇಂಪ್ಯಾಕ್ಟ್ ಅದರಲ್ಲಿ ಕ್ರಿಯೇಟ್ ಆಗುತ್ತೆ. ಒಂದನೇದಾಗಿ ನೆನ್ಪಿಟ್ಕೊಳ್ಳಿ, ನಾವೇನು ಹಸ್ತಾಕ್ಷರ ಮಾಡ್ತೇವೆ, ಈ ಹಸ್ತಾಕ್ಷರ ಏನಿದೆ ನಿಮ್ಮ ಮೈಂಡ್ ಅಥವಾ ನಿಮ್ಮ ಸುಪ್ತ ಮನಸ್ಸಿನ ಬ್ಲೂ ಪ್ರಿಂಟ್ ಆಗಿರುತ್ತೆ. ಅಂದ್ರೆ ನಿಮ್ಗೆ ಲೈಫಲ್ಲಿ ಏನು ಅಚೀವ್ ಮಾಡ್ಲಿಕ್ಕಿದೆ ಅದು ಬೈ ಡಿಫಾಲ್ಟ್ ಆಗಿ ನಿಮ್ಮ ಸಿಗ್ನೇಚರ್ ಅಲ್ಲಿ ಕಾಣ್ಲಿಕ್ಕೆ ಶುರುವಾಗುತ್ತೆ ಅಲ್ವಾ. ನೀವೇನೋ ಒಂದು ಯೋಚನೆ ಮಾಡ್ಕೊಂಡಿರ್ತೀರಾ, ಏನೋ ಮಾಡಬೇಕು, ಯಾವುದೋ ಒಂದು ಅಚೀವ್ ಮಾಡ್ಬೇಕು ನಿಮ್ಗೆ, ನೀವೇನ್ ಬೇಕಾದ್ರೂ ಮಾಡಿ. ಸೊ ಅದು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ನಿಮ್ಗೆ ಲೈಫಲ್ಲಿ ಮುಂದೆ ಹೋಗಿ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬೇಕು, ಅದೆಲ್ಲವೂ ನಿಮ್ಮ ಸಿಗ್ನೇಚರ್ ಅಲ್ಲಿ ಏನಿರ್ತದೆ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಹಸ್ತಾಕ್ಷರದಲ್ಲಿ ಗೊತ್ತಾಗುತ್ತೆ. ಈಗ ವಾಸ್ತು ಅಂತ ಹೇಳ್ತೇವೆ. ವಾಸ್ತು ಅಂದ್ರೆ ಏನು? ಮನೆಯಲ್ಲಿ ಇಟ್ಟಿರುವಂತಹ ವಸ್ತುಗಳು, ಬಣ್ಣಗಳು, ಅದೆಲ್ಲವೂ ಕೂಡ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನ ತುಂಬಾನೇ ಪ್ರಭಾವಿಗೊಳಿಸ್ತವೆ, ತುಂಬಾನೇ ಎಲ್ಲಾ ರೀತಿಯಲ್ಲಿ ಕೂಡ. ನೀವು ಸಣ್ಣ ಸಣ್ಣ ವಸ್ತುಗಳು ಕೂಡ ಮನೆಯಲ್ಲಿ ಇಟ್ಟಂಥದ್ದು ಏನಾಗುತ್ತೆ, ಬಹಳ ವಿಶೇಷ ರೀತಿಯಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ನಿಮ್ಮ ಮನೆಯ ವಾಸ್ತು ಕೂಡ ನಿಮ್ಮ ಸುಪ್ತ ಮನಸ್ಸಿನ ಬ್ಲೂ ಪ್ರಿಂಟ್ ಆಗಿರುತ್ತೆ. ಅದೇ ರೀತಿ ನೀವು ಮಾಡುವ ಸಿಗ್ನೇಚರ್ ಕೂಡ ಏನಿರ್ತದೆ ನಮ್ಮ ಸುಪ್ತ ಮನಸ್ಸಿನ ಬ್ಲೂ ಪ್ರಿಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಸಿಗ್ನೇಚರ್ ಯಾವತ್ತಿದ್ರೂ ಕೂಡ ಕ್ಲಿಯರ್ ಆಗಿರ್ಬೇಕು, ಕ್ಲಾರಿಟಿ ಇರ್ಬೇಕು ಅದರಲ್ಲಿ ಅಲ್ವಾ. ಒಟ್ಟಾರೆ ಸಿಗ್ನೇಚರ್ ಮಾಡುವುದಲ್ಲ, ಅದು ಓದ್ಲಿಕ್ಕೆ ಬರುವಂತಿರ್ಬೇಕು ಅಲ್ವಾ, ಅದಕ್ಕೊಂದು ಮೀನಿಂಗ್ ಇರಬೇಕು. ಆ ರೀತಿ ಸಿಗ್ನೇಚರ್ ಮಾಡ್ಕೊಂಡಾಗ ಏನಾಗುತ್ತೆ, ಲೈಫು ಬಹಳ ಈಸಿ ಆಗುತ್ತೆ. ಯಾವಾಗ ಸಿಗ್ನೇಚರ್ನ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ತೀರಾ, ಯಾರೋ ನಿಮ್ಮ ಬ್ಯಾಂಕಲ್ಲಿ ಅದನ್ನ ಯಾರೋ ಫೋರ್ಜರಿ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಕಾಂಪ್ಲಿಕೇಟೆಡ್ ಮಾಡ್ತಾರೆ, ಅವಾಗ ಏನಂದ್ರೆ ಲೈಫೇ ಕಾಂಪ್ಲಿಕೇಟೆಡ್ ಆಗಿಬಿಡುತ್ತೆ ತುಂಬಾನೇ ಅಲ್ವಾ. ಲೈಫಲ್ಲಿ ತುಂಬಾನೇ ಸ್ಟ್ರಗಲ್ ಅನುಭವಿಸ್ಬೇಕಾದಂತಹ ಅನಿವಾರ್ಯತೆ ಬರ್ಬೋದು. ಮಾಡಿದ್ದಾರು ನಾವೇ. ಹಾಗಾದ್ರೆ ನಾವು ಸಿಗ್ನೇಚರ್ನ ಹೇಗೆ ಮಾಡಬೇಕು, ನಮ್ ಏನೇ ಬೇಕಾದ್ರೂ ಕೂಡ ಹೆಸರು ಬರ್ಕೊಳ್ತೀರಾ, ಜೊತೆಗೆ ಸರ್ನೇಮ್ ಬರ್ಕೊಳ್ತೀರಾ, ಅಥವಾ ಅದು ಬಹಳ ಕ್ಲಾರಿಟಿಯಾಗಿ ಅದನ್ನ ಮಾಡ್ಕೊಂಡು ಇಟ್ಟಾಗ ಅದು ಬಹಳ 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 ಫೇವರಬಲ್ ಆದಂಥ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ, ಕ್ರಿಯೇಟ್ ಮಾಡುತ್ತೆ. ಈಗ ನಾವು ಬಂದ್ಬೇಡ, ಅಥವಾ ನಮ್ಮ ಸಿಗ್ನೇಚರ್ ಅಲ್ಲಿ ಯಾವ ಸಿಂಬಲ್ಸ್ ಇದ್ರೆ ದುಡ್ಡು ಬರುತ್ತೆ, ಅಲ್ಲಿ ದುಡ್ಡಿನ ಬಗ್ಗೆ ಮಾತ್ರ ಇವತ್ತು ಮಾತಾಡ್ತೀನಿ ನಾನು ಒಂದು ಸ್ವಲ್ಪ. ಅದೇ ರೀತಿ ನಿಮ್ಮ ಸಿಗ್ನೇಚರ್ ಇದರ ಮುಖಾಂತರ ಚೇಂಜ್ ಕೂಡ ಮಾಡ್ಕೊಳ್ಬೋದು. ಆದ್ರೂ ಕೂಡ ಎಕ್ಸ್ಪರ್ಟ್ ಯಾರಾದ್ರೂ ಇದ್ರೆ ಅವ್ರ ಹತ್ರ ಕೇಳಿ ಚೇಂಜ್ ಮಾಡ್ಕೊಳ್ಳೋದು ಒಳ್ಳೇದು. ಅಥವಾ ಚೇಂಜ್ ಮಾಡಿ ನೀವು ನೋಡ್ಬೋದು, ಒಂದು ಇಂಪ್ಯಾಕ್ಟ್ ಅನ್ನ ನೋಡ್ಬೋದು ಅಲ್ವಾ. ಇನ್ನೊಂದೇನಂದ್ರೆ, ನಾನೇನು ಟೆಕ್ನಿಕ್ ಹೇಳಿಕೊಡ್ತೇನೆ, ಆ ಟೆಕ್ನಿಕ್ ಅನ್ನ ಉಪಯೋಗ ಮಾಡಿ ಸಿಗ್ನೇಚರ್ ಚೇಂಜ್ ಮಾಡ್ಬೋದು. ಬಟ್ ಅದನ್ನ ಈಗಾಗಲೇ ಹೋಗಿ ನೀವು ಡಾಕ್ಯುಮೆಂಟ್ ಅಲ್ಲೆಲ್ಲ ಚೇಂಜ್ ಮಾಡುವ ಅಗತ್ಯ ಇಲ್ಲ, ಅದನ್ನ ಬರ್ಕೊಳ್ಬೇಕಾಗುತ್ತೆ ಪ್ರತಿದಿನ. ಬರ್ಕೊಂಡು ನೀವು ಒಂದಿನ ಹೋಗಿ ಬ್ಯಾಂಕಲ್ಲಿ ಚೇಂಜ್ ಮಾಡ್ಬೋದು. ಬ್ಯಾಂಕಲ್ಲಿ ಚೇಂಜ್ ಆಫ್ ಸಿಗ್ನೇಚರ್ನ ಫಾರ್ಮೆಟ್ ಇರ್ತದೆ, ಸೊ ಖಂಡಿತ ಅದರಲ್ಲಿ ನೀವು ಚೇಂಜ್ ಮಾಡ್ಕೊಂಡು ಬರ್ಬೋದು. ಬೇರೆ ಎಲ್ಲಿ ಕೂಡ ಚೇಂಜ್ ಮಾಡ್ಬೇಕಂತ ಅಗತ್ಯ ಖಂಡಿತ ಇರುವುದಿಲ್ಲ. ಓಕೆ, ಬಟ್ ಬ್ಯಾಂಕಲ್ಲಿ ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅದು ಪರವಾಗಿಲ್ಲ. ಬಟ್ ಪ್ರತಿದಿನ ಅದನ್ನ ಬರೀತಾ ಹೋಗ್ಬೇಕು. ಹೇಗೆ ನ್ಯೂಮರಾಲಜಿಯಲ್ಲಿ ನೀವು ಹೆಸರನ್ನ ಚೇಂಜ್ ಮಾಡಿದಾಗ ಪ್ರತಿದಿನ ಬರೀತೀರಾ, ಡಾಕ್ಯುಮೆಂಟ್ ಅಲ್ಲಿ ಹಾಕುವಂತ ಅಗತ್ಯ ಇಲ್ಲ. ಅದೇ ರೀತಿ ಸಿಗ್ನೇಚರ್ ಅನ್ನ ಪ್ರತಿದಿನ ಬರ್ದಿಟ್ಟು ಹೋಗ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅಂತ. ಆವಾಗ ಅದರ ಇಂಪ್ಯಾಕ್ಟ್ ಅನ್ನೋದು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಈಗ ನೋಡೋಣ, ಹಣಕಾಸಿಗೆ ಸಂಬಂಧಪಟ್ಟಂತೆ ನಮ್ಮ ಸಿಗ್ನೇಚರ್ ಅಲ್ಲಿ, ನಮ್ಮ ಹಸ್ತಾಕ್ಷರದಲ್ಲಿ ಯಾವ ಸಿಂಬಲ್ಸ್ ಬರಬೇಕು ಅದರ ಬಗ್ಗೆ ಮಾತಾಡೋಣ. ನೋಡಿ, ನಮ್ಮ ಸಿಗ್ನೇಚರ್ ಅಲ್ಲಿ ಬಹಳ ವಿಶೇಷವಾಗಿ ಇಂಥದ್ದೊಂದು ಸಿಂಬಲ್ ಬಂತು ಅಂತ ಆದಾಗ ಇದನ್ನ ನಾವು ಮನಿ ಬಾಲ್ ಅಂತ ಕರಿತೇವೆ. ಮನಿ ಬಾಲ್ ಅಂದ್ರೆ ಇದರಲ್ಲಿ ಹಣಕಾಸು ಜಮೆ ಆಗ್ಬೋದು, ಇದು ಮನಿ ಬಾಲ್ ಅಂತ ಕರಿತೇವೆ ಇದಕ್ಕೆ. ಓಕೆನಾ? ಇನ್ನೊಂದು ಸಿಂಬಲ್ ಬರುತ್ತೆ, ಅದು ಬಂದು ಹೀಗೆ. ಇದನ್ನ ನಾವು ಮನಿ ಬ್ಯಾಗ್ ಅಂತ ಕರಿತೇವೆ. ಇದು ದುಡ್ಡಿಗೆ ಸಂಬಂಧಪಟ್ಟಂತೆ, ಇದು ಕೂಡ ದುಡ್ಡಿಗೆ ಸಂಬಂಧಪಟ್ಟಂತೆ. ಇದನ್ನ ಮನಿ ಬ್ಯಾಗ್ ಅಂತ ಕರಿತೇವೆ. ಇದು ಮನಿ ಬ್ಯಾಗ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಇನ್ನೊಂದು ಇರ್ತದೆ ಟ್ರಯಾಂಗಲ್. ಓಕೆ, ಇದು ಮನಿ ಟ್ರಯಾಂಗಲ್ ಅಂತ ಕರಿತೇವೆ. ಇದು ಎಲ್ಲಾದ್ರೂ ಸಿಂಬಲ್ಸ್ ನಿಮ್ಮ ಹಸ್ತಾಕ್ಷರದಲ್ಲಿ ಬರ್ತಾ ಉಂಟು ಅಂತ ಆದಾಗ ಮೇ ಬಿ ನಿಮ್ಗೆ ದುಡ್ಡು ಬರುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಓಕೆನಾ? ಈ ಸಿಂಬಲ್ಸ್ ಯಾವ ರೀತಿ ಕೂಡ ಬರ್ಬೋದು, ಈ ರೀತಿ ಕೂಡ ಇರ್ಬೋದು ಅದು ಸಿಂಬಲ್ಸ್, ಈ ರೀತಿ ಕೂಡ ಇರ್ಬೋದು ಆ ಸಿಂಬಲ್ಸ್, ಅಂದ್ರೆ ಟ್ರಯಾಂಗಲ್ ಯಾವುದೇ ಒಂದು ರೂಪದಲ್ಲಿ ಇರ್ಬೋದು. ಸೊ ಇದೆಲ್ಲವೂ ಕೂಡ ಏನ್ ಮಾಡುತ್ತೆ, ನಿಮ್ಗೆ ದುಡ್ಡಿಗೆ ಸಂಬಂಧಪಟ್ಟಂತೆ ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಓಕೆ, ಈಗ ಒಂದು ಎಕ್ಸಾಂಪಲ್ ಏನಂದ್ರೆ, ಯಾರ್ದಾದ್ರೂ ಹೆಸರು ಬಿ ಅಕ್ಷರದಲ್ಲಿದೆ ಅಂತ ಇಟ್ಕೊಳ್ಳೋಣ. ಓಕೆನಾ? ಯಾರ್ದೋ ಹೆಸರು ಬಿ ಅಕ್ಷರದಲ್ಲಿದೆ. ಹಾಗಾದ್ರೆ ಬಿ ಅಕ್ಷರದವರು ಸಿಗ್ನೇಚರ್ ಮಾಡುವಾಗ ಹೇಗಪ್ಪ ಮಾಡ್ತಾರೆ? ಬಿ ಅಕ್ಷರದವ್ರು ನಾರ್ಮಲ್ ಆಗಿ ಬಿ ಅಕ್ಷರವನ್ನ ಈ ರೀತಿಯೇ ಬರೀತಾರೆ, ರೈಟ್ ತಾನೆ? ಓಕೆನಾ? ಹಾಗಾದ್ರೆ ಇಲ್ಲೇನಾಯ್ತು, ಇದನ್ನ ತಾಗಿಸಿ ಬರಿಬೇಕು. ಅವಾಗ ಏನಾಯ್ತು, ಇಲ್ಲೊಂದು ಇಲ್ಲೊಂದು ಎರಡು ಕಡೆ ಕೂಡ ಮನಿ ಬ್ಯಾಗ್ ಅಂತೂ ಕ್ರಿಯೇಟ್ ಆಯ್ತು ಇಲ್ಲಿ. ಹಾಗಾದ್ರೆ ನಿಮ್ಮ ಒಂದು ಬಿ ಅಕ್ಷರವನ್ನ ಬಹಳ ಪರ್ಫೆಕ್ಟ್ ಆಗಿ ಬರೆದಾಗ, ಈಗ ಬಿ ಅಕ್ಷರದಲ್ಲಿ ಹೆಸರಿದೆ, ಭಾಸ್ಕರ್ ಅಂತ ಹೆಸರಿದೆ, ಅಥವಾ ಯಾವುದೇ ರೀತಿ ಬೇಬಿ ಅಂತ ಹೆಸರಿದೆ, ಏನೇ ಹೆಸರಿರ್ಲಿ ಬೇಕಾದ್ರೆ, ಸೊ ಆ ಹೆಸರಿನವರು ಬಿ ಅಕ್ಷರವನ್ನ ಈ ರೀತಿ ಮಾಡ್ಕೊಂಡಾಗ ನೋಡಿ ನಿಮ್ಗೆ ಎರಡು ಕಡೆ ಮನಿ ಬ್ಯಾಗ್ ಬಂದ್ಬಿಡುತ್ತೆ ಈಗ. ಓಕೆನಾ? ಹಾಗಾದ್ರೆ ಲೈಫಲ್ಲಿ ದುಡ್ಡು ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಅಂತೂ ಬಂದ್ಬಿಡುತ್ತೆ. ಈಗ ಏನು ತೊಂದರೆ ಇಲ್ಲ. ಅದೇ ರೀತಿ ಪಿ ಅಕ್ಷರದವ್ರು ಈ ರೀತಿ ಪಿ ಅಕ್ಷರವನ್ನ ಬರ್ಕೊಂಡಾಗ ಅಲ್ವಾ, ಈ ರೀತಿ ನೀವು ಈ ರೀತಿ ನೀವು ಪಿ ಅಕ್ಷರನ ಬರ್ಕೊಂಡಾಗ ಇದು ಕೂಡ ನಿಮ್ಗೆ ದುಡ್ಡು ಕೊಡುವಂತಹ ಯೋಗ ಭಾಗ್ಯ ತೀರಾ ಜಾಸ್ತಿ. ಇದರಿಂದ ಮುಖಾಂತರ ಕೂಡ ನಿಮ್ಗೆ ದುಡ್ಡು ಬರ್ಲಿಕ್ಕೆ ಶುರು ಆಗುತ್ತೆ, ಅದು ಕೂಡ ತೊಂದರೆ ಇಲ್ಲ. ಎ ಅಕ್ಷರದವರು ಈ ರೀತಿ ಎ ಅಕ್ಷರನ ಬರ್ಕೊಂಡಾಗ ಕೂಡ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ನೀವು ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಮನಿ ಟ್ರಯಾಂಗಲ್ ಆಗ್ತಾ ಉಂಟಲ್ಲಿ, ಮನಿ ಟ್ರಯಾಂಗಲ್ ಅಂದ್ರೆ ತ್ರಿಕೋನ ಆಗ್ತಾ ಉಂಟು, ಅದು ದುಡ್ಡಿಗೆ ಸಂಬಂಧ. ಹಾಗಾದ್ರೆ ಅಲ್ಲಿ ಕೂಡ ನಿಮ್ಗೆ ದುಡ್ಡು ಮಾಡುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಇದೆಲ್ಲ ನೋಡ್ಕೊಳ್ಬೇಕು. ಮೊತ್ತ ಮೊದಲನೇದಾಗಿ ಏನ್ ನೋಡ್ಬೇಕು, ಏನು ಹೆಸರನ್ನ ಇಟ್ಕೊಂಡಿದ್ದೀರಾ ಅದರಲ್ಲಿ ಮನಿ ಬ್ಯಾಗ್ ಅನ್ನ ತರಲಿಕ್ಕೆ ಯಾವ ರೀತಿ ಸಾಧ್ಯತೆ ಉಂಟು ಅಲ್ವಾ. ನಾರ್ಮಲ್ ಆಗಿ ಈಗ ನಿಮ್ಗೆ ಎ ಗೊತ್ತಾಯ್ತು, ಬಿ ಗೊತ್ತಾಯ್ತು ಅಲ್ವಾ, ಪಿ ಗೊತ್ತಾಯ್ತು, ಅದೇ ರೀತಿ ಪ್ರತಿಯೊಂದು ಕೂಡ ಇರುತ್ತೆ. ಪ್ರತಿಯೊಂದು ಅಕ್ಷರದಲ್ಲಿ ಕೂಡ ನೀವು ಅದನ್ನ ಆ ಶೇಪ್ ಅನ್ನ ಆ ರೀತಿಯಾಗಿ ತರಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಅಂತೂ ಖಂಡಿತ ಉಂಟು. ಈಗ ಎ ಗೊತ್ತಾಯ್ತು, ಬಿ, ಈಗ ಸಿ ಅಲ್ಲಿ ಅದನ್ನ ಏನ್ ಮಾಡ್ಬೋದು ನೀವು, ಸ್ವಲ್ಪ ಹೀಗೆ ಮಾಡಿ ಅಲ್ವಾ. ಸೊ ಇದು ಏನಾಯ್ತು, ಮನಿ ಬಾಲ್ ಆಯ್ತು. ಹಾಗಾದ್ರೆ ಇದನ್ನ ಸ್ವಲ್ಪ ಇಲ್ಲಿಂದ ಹೀಗೆ ಟಿಲ್ಟ್ ಮಾಡ್ಬೇಕು, ಇಲ್ಲಿಂದ ಕೆಳಗೆ ತರಬೇಕು. ಸೊ ಸಿ ಅಕ್ಷರದಿಂದ ಸಿಗ್ನೇಚರ್ ಮಾಡೋರು ಈ ರೀತಿಯಾಗಿ ನೀವು ಮಾಡ್ಕೊಂಡಾಗ ಮನಿ ಬಾಲ್ ಆಯ್ತು. ಹಾಗಾದ್ರೆ ನಿಮ್ಗೂ ಕೂಡ ದುಡ್ಡು ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಇದು ಚೇತನ್ ಎನ್ನುವ ಹೆಸರಿನವ್ರಿಗೆ ಇದು ವರ್ಕ್ ಅಂತೂ ಆಗುತ್ತೆ, ಓಕೆನಾ. ಚೇತನ್ ಅಂತ ಬೇರೆ ಯಾವುದೇ ಕೂಡ ನಿಮ್ಗೆ ಯಾವ್ದಾವ್ದು ಹೆಸರಿದೆ ಸಿ ಅಕ್ಷರ ಸ್ಟಾರ್ಟ್ ಆಗುತ್ತೆ, ಅದನ್ನ ನೋಡ್ಕೊಳ್ಳಿ. ಆನಂತರ ಡಿ ಅಕ್ಷರದಿಂದ ನೋಡ್ಕೊಂಡಾಗ ನೋಡಿ, ಡಿ ಅಕ್ಷರನ ಈ ರೀತಿ ಮಾಡಿದಾಗ ಕೂಡ ಖಂಡಿತ ನಿಮ್ಗೆ ದುಡ್ಡು ಬರುವಂತ ಯೋಗ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ಏನುಂಟು, ದುಡ್ಡಿಗೆ ಸಂಬಂಧಪಟ್ಟಂತೆ ಮನಿ ಬ್ಯಾಗ್ ಇದೆ. ಮನಿ ಬ್ಯಾಗ್ ಇರುವಾಗ ಖಂಡಿತವಾಗಿಯೂ ನಿಮ್ಗೆ ಡಿ ಅಕ್ಷರದವರು ಮೊದಲನೇ ಅಕ್ಷರವನ್ನು ಈ ರೀತಿ ಬರ್ಕೊಂಡು ಮತ್ತೆ ಉಳಿದ ಅಕ್ಷರವನ್ನು ಸಣ್ಣ ಸಣ್ಣ ರೀತಿಯಲ್ಲಿ ಬರ್ಕೊಂಡಾಗ ಕೂಡ ನಿಮ್ಗೆ ದುಡ್ಡು ಬರುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಆನಂತರ ನಾರ್ಮಲ್ ಆಗಿ ಎಲ್ಲಿರ್ತದೆ, ಯಾವಾಗ ಯಾರ್ದೆಲ್ಲ ಹೆಸರಿನಲ್ಲಿ ಜೆ ಅಕ್ಷರ ಇರುತ್ತೆ, ಜೆ ಅಕ್ಷರ ರೈಟ್ ತಾನೆ, ಓಕೆನಾ. ಇದು ನಾರ್ಮಲ್ ಆಗಿ ನಿಮ್ಗೆ ಜೆ ಅಕ್ಷರ ಏನ್ ಮಾಡುತ್ತೆ, ನಿಮ್ಗೆ ದುಡ್ಡನ್ನ ತಂದುಕೊಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಮಾಡುತ್ತೆ, ಏನು ತೊಂದರೆ ಇಲ್ಲ ಅಲ್ವಾ. ನೀವು ಜೆ ಅಕ್ಷರನ ಬರ್ಕೊಳ್ಳುವಾಗ ಜಸ್ಟ್ ಹೀಗೆ ಅಂದ್ರೆ ನಿಮ್ಮ ಈಗ ಜ್ಯೋತಿ ಅಂತ ಹೆಸರಿದೆ, ಸೊ ಜೆ ಅಕ್ಷರನ ಈ ರೀತಿ ಬರ್ಕೊಂಡ್ರಿ ನೀವು, ರೈಟ್ ತಾನೆ, ಈ ರೀತಿ ಬರ್ಕೊಂಡ್ರಿ ಮೊದಲನೇ ಅಕ್ಷರ. ಸೊ ಇಲ್ಲೇನಾಯ್ತು, ಮನಿ ಬ್ಯಾಗ್ ಕ್ರಿಯೇಟ್ ಆಯ್ತು ಈಗ. ಹಾಗಾದ್ರೆ ಖಂಡಿತ ನಿಮ್ಗೆ ದುಡ್ಡು ಬರುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ, ಓಕೆನಾ. ಸೊ ಹಾಗಾದ್ರೆ ನಿಮ್ಮ ನಿಮ್ಮ ಅಕ್ಷರಗಳನ್ನ ನೋಡ್ಕೊಳ್ಳಿ. ಒಂದು ವೇಳೆ ಫಸ್ಟ್ ಅಕ್ಷರದಲ್ಲಿ ಮನಿ ಬ್ಯಾಗ್ ಇರ್ಬೋದು, ಮನಿ ಬಾಲ್ ಇರ್ಬೋದು, ಮನಿ ಟ್ರಯಾಂಗಲ್ ಇರ್ಬೋದು. ಸೊ ಇದನ್ನ ತರ್ಲಿಕ್ಕೆ ಆಗ್ಲಿಲ್ಲ ಅಂತ ಇಟ್ಕೊಂಡಾಗ ಮಿಡಲ್ ಅಕ್ಷರದಲ್ಲಿ ಎಲ್ಲಿಯಾದ್ರೂ ತರ್ಲಿಕ್ಕೆ ಆಗುತ್ತಾ, ಅದನ್ನ ಖಂಡಿತ ನೋಡ್ಕೊಂಡ್ರು ಕೂಡ ಅದು ನಿಮ್ಗೆ ವರ್ಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನಿಮ್ಮ ಹೆಸರು ಎಸ್ ಇಂದ ಸ್ಟಾರ್ಟ್ ಆಗುತ್ತೆ, ಎಸ್, ಓಕೆನಾ. ನೀವು ಎಸ್ ಅನ್ನ ಈ ರೀತಿ ಬರ್ದಾಗ ಕೂಡ ಏನಾಯ್ತು, ಮನಿ ಬಾಲ್ ಇಲ್ಲಿ ಬಂತು. ಈಗ ಇದು ಮನಿ ಬಾಲ್, ಇದು ಎಸ್ ಅಕ್ಷರ ಈ ರೀತಿಯಾಗಿ ಬರೆದಾಗ ಅದು ಮನಿ ಬಾಲ್ ಅಂತ ಕರೀತಾರೆ. ಹಾಗಾದ್ರೆ ಎಸ್ ಅಕ್ಷರದಲ್ಲಿ ಮನಿ ಬಾಲ್ ಅನ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಅಥವಾ ಎಸ್ ಅಕ್ಷರವನ್ನ ನೀವು ಈ ರೀತಿಯಾಗಿ ಬರ್ದಾಗ ಕೂಡ ಏನಾಯ್ತು, ಇಲ್ಲಿ ಮನಿ ಬ್ಯಾಗ್ ಆಯ್ತು. ಸೊ ಹಾಗಾದ್ರೆ ಎಸ್ ಅಕ್ಷರನ ಈ ರೀತಿ ಬರ್ದಾಗ ಕೂಡ ಏನಾಗುತ್ತೆ, ಮನಿ ಬ್ಯಾಗ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಅದರಿಂದ ನಿಮ್ಗೆ ಹಣಕಾಸಿನ ವಿಚಾರದಲ್ಲಿ ಏನು ಸಮಸ್ಯೆ ಉಂಟು ಅದು ನಿವಾರಣೆ ಆಗ್ಬೋದು. ಅಥವಾ ನಿಮ್ಗೊಂದು ಪ್ರಾಸ್ಪರಿಟಿ ಬರುವಂತಹ ಯೋಗ ಭಾಗ್ಯ 100% ಕ್ರಿಯೇಟ್ ಆಗುತ್ತೆ. ನೋಡಿ, ಇದನ್ನ ಮಾಡಿ ನೋಡ್ಬೇಕಾಯ್ತಾ, ಮಾಡಿ ನೋಡ್ಬೇಕು. ಮತ್ತೆ ಉಪಸಂಹಾರ ಕೊಡ್ತೇನೆ ನಿಮ್ಗೆ ಏನು ಅಂತ, ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಬಟ್ ಇದನ್ನ ಮಾಡ್ಕೊಂಡಾಗ ಸಪೋರ್ಟಿವ್ ಲೆವೆಲ್ ಅಲ್ಲಿ ಇದು 100% ಕೆಲಸ ಅಂತೂ ಮಾಡಿಯೇ ಮಾಡ್ತದೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಯಾರ್ದಾದ್ರು ಹೆಸರು ಅಲ್ವಾ, ಈಗ ಯಾರ್ದಾದ್ರು ಹೆಸರು ಎಲ್ಲೋ ಒಂದ್ ಕಡೆ ಚೇತನ್ ಶೆಟ್ಟಿ ಅಂತ ಉಂಟು ಅಂತ ಇಟ್ಕೊಳ್ಳೋ ಒಂದು ವಿಷಯ, ಚೇತನ್ ಶೆಟ್ಟಿ, ಓಕೆನಾ. ಈಗ ಚೇತನ್ ಎನ್ನುವರು ಈ ರೀತಿ ಸಿಗ್ನೇಚರ್ ಮಾಡ್ಕೊಂಡ್ರು, ಓಕೆನಾ, ಮನಿ ಮನಿ ಬಾಲ್ ಅಂತೂ ಬಂತು, ಓಕೆನಾ? ಈಗ ಚೇತನ್, ಓಕೆನಾ? ಈ ರೀತಿ ಸಿಗ್ನೇಚರ್ ಮಾಡ್ಕೊಂಡು ಶೆಟ್ಟಿ ಅಂತ ಉಂಟು, ಆ ಶೆಟ್ಟಿಯನ್ನು ಏನ್ ಮಾಡಿದ್ರು ಹೀಗೆ ಮಾಡ್ಕೊಂಡ್ರು, ರೈಟ್ ತಾನೆ? ಓಕೆನಾ? ಈಗ ಮತ್ತೆ ಮನಿ ಬಾಲ್ ಇಲ್ಲಿ ಕ್ರಿಯೇಟ್ ಆಯ್ತು, ಓಕೆನಾ? ಹಾಗಾದ್ರೆ ಖಂಡಿತವಾಗಿ ಲೈಫಲ್ಲಿ ದುಡ್ಡು ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಯ್ತು. ಮತ್ತೆ ವೈ ಬಂತಲ್ಲ, ವೈ ಬಂದಾಗ ಇಲ್ಲೊಂದು ಮನಿ ಬ್ಯಾಗ್ ಕ್ರಿಯೇಟ್ ಆಯ್ತು. ಹಾಗಾದ್ರೆ ಚೇತನ್ ಶೆಟ್ಟಿ ಈ ರೀತಿ ಬರ್ಕೊಂಡಾಗ ಡೆಫಿನೆಟ್ ಆಗಿ ಏನಾಗುತ್ತೆ, ಹಣ ಮಾಡುವಂತಹ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಮೈಂಡ್ಗೆ ಬಾರಿ ಬಾರಿಗೂ ಮೆಸೇಜ್ ಹೋಗ್ತಾ ಇರ್ತದೆ, ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು. ಅದಕ್ಕೋಸ್ಕರ ನೀವೇನಾದ್ರೂ ಒಂದು ಸರ್ಕಸ್ ಮಾಡ್ತಾನೆ ಹೋಗ್ತೀರಾ, ಅದರ ಮುಖಾಂತರ ದುಡ್ಡನ್ನು ಗಳಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ನೋಡಿ, ಇಲ್ಲಿ ನನಗೆ ತುಂಬಾ ಹೇಳ್ಕೊಡೋದು ಕಷ್ಟ ಆಗುತ್ತೆ ಎಲ್ಲ ಹೆಸರಿಗೂ ಸಂಬಂಧಪಟ್ಟಂತೆ. ಬಟ್ ನೀವು ನೋಡ್ಕೊಳ್ಳಿ, ಯಾವುದ್ರಲ್ಲಿ ನಿಮ್ಗೆ ಯಾವ ಹೆಸರಿನಲ್ಲಿ ನಿಮ್ಗೆ ಬಹಳ ವಿಶೇಷ ರೀತಿಯಲ್ಲಿ ಹೇಳ್ಬೇಕಾದ್ರೆ ಯಾವ ಹೆಸರಿನಲ್ಲಿ ನಿಮ್ಗೆ ಮನಿ ಬಾಲ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗುತ್ತೆ, ಯಾವ ಹೆಸರಿನಲ್ಲಿ ನಿಮ್ಗೆ ಮನಿ ಬ್ಯಾಗ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗುತ್ತೆ, ಯಾವ ಹೆಸರಿನಲ್ಲಿ ನಿಮ್ಗೆ ಮನಿ ಟ್ರಯಾಂಗಲ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗುತ್ತೆ, ಅಥವಾ ಇದನ್ನ ಕ್ರಿಯೇಟ್ ಮಾಡಿ. ಸಣ್ಣ ಮಟ್ಟಿಗಾದ್ರೂ ಪರವಾಗಿಲ್ಲ, ನೀವು ಕ್ರಿಯೇಟ್ ಮಾಡಿ. Is the much much better ಅಂತ ಹೇಳ್ತೇನೆ. ಬಹಳ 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 ಫೇವರಬಲ್ ಕೆಲಸ ಮಾಡುತ್ತೆ. ಜೊತೆಗೆ ದುಡ್ಡಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಏನ್ ಸಮಸ್ಯೆ ಉಂಟು ಅದು ಕೂಡ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಬಂದ್ಬೇಡ ಏನಾಗುತ್ತೆ ನೋಡಿ. ಈಗ ನಿಮ್ಮ ಹೆಸರು ಅಕ್ಷಯ್ ಅಂತ ಇದೆ, ಒಂದು ಉದಾಹರಣೆ, ಓಕೆನಾ? ಅಕ್ಷಯ್. ಈಗ ನೀವು ನಾರ್ಮಲ್ ಆಗಿ ಏನ್ ಬರ್ಕೊಳ್ಬೇಕಪ್ಪ, ಅಕ್ಷಯ್ ಅಂತ ಈ ರೀತಿ ಬರ್ಕೊಂಡು ನೀವು ಹೀಗೆ ಸಿಗ್ನೇಚರ್ ಅನ್ನ ಮಾಡ್ಬೇಕು, ಓಕೆನಾ? ನೋ ಪ್ರಾಬ್ಲಮ್. ಹೀಗೆ ಸಿಗ್ನೇಚರ್ ಮಾಡಿದಾಗ ಇಲ್ಲಿ ಮನಿ ಬ್ಯಾಗ್ ಆಗುತ್ತೆ, ಇಲ್ಲಿ ಮನಿ ಟ್ರಯಾಂಗಲ್ ಆಗುತ್ತೆ, ಏನು ತೊಂದರೆ ಇಲ್ಲ, ಓಕೆನಾ? ಹಾಗಾದ್ರೆ ಇದನ್ನ ನೀವು ಮಾಡ್ಕೊಂಡಾಗ ದುಡ್ಡಂತೂ ಬರುತ್ತೆ ಅಕ್ಷಯ್ ಅನ್ನೋ ಹೆಸರಿನವರಿಗೆ. ಬಟ್ ನಿಮ್ಗೆ ಎಲ್ಲೋ ಒಂದ್ ಕಡೆ ನೀವು ಸಿಗ್ನೇಚರ್ ಏನ್ ಮಾಡ್ತೀರಾ, ಕಾಂಪ್ಲಿಕೇಟೆಡ್ ಮಾಡ್ಕೊಳ್ತೀರಾ. ನೀವೇನ್ ಮಾಡ್ತೀರಾ, ಅಕ್ಷಯ್ ಅಂತ ಬರ್ಕೊಳ್ತೀರಾ, ಹೀಗೆ ಬರ್ಕೊಳ್ತೀರಾ, ಹೀಗೆ ಹೀಗೆ ಮಾಡ್ಕೊಂಡು ಮತ್ತೆ ಹೀಗೆ ಮಾಡ್ಕೊಂಡು, ಓಕೆನಾ? ಈಗ ಇದು ಮೀನಿಂಗ್ಲೆಸ್ ಆಯ್ತು. ಈ ಅಕ್ಷಯ್ ಅಂತ ಹೆಸರಿದೆ, ನಿಮ್ಗೆ ಗೊತ್ತಿದೆ ಅದು ಅಕ್ಷಯ ಅಂತ, ಬಟ್ ಮೀನಿಂಗ್ಲೆಸ್ ಆಯ್ತು, ಅದನ್ನ ಓದ್ಲಿಕ್ಕೂ ಬರಲ್ಲ. ಇಲ್ಲಿ ಎ ಅಕ್ಷರವನ್ನ ಓವರ್ಲ್ಯಾಪ್ ಮಾಡ್ಕೊಂಡ್ರಿ ಎಲ್ಲಾ ರೀತಿಯಲ್ಲಿ ಕೂಡ, ಈಗೇನಾಗುತ್ತೆ, ದುಡ್ಡು ಬರಲ್ಲ, ದುಡ್ಡಿಗೆ ಸಮಸ್ಯೆ ಆಗುತ್ತೆ, ದುಡ್ಡಿಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಅಷ್ಟು ಕಾಂಪ್ಲಿಕೇಟೆಡ್ ಲೈಫ್ ಇರ್ತದೆ, ಅಷ್ಟು ಕಾಂಪ್ಲಿಕೇಟೆಡ್ ಅನ್ನ ಮಾಡ್ಕೊಂಡ್ರಿ ನೀವು. ಅಷ್ಟು ನೋಡಿ, ಯಾವಾಗ ನಿಮ್ಮ ಒಂದು ಹೆಸರಿನ ಮೇಲೆ ಓವರ್ಲ್ಯಾಪ್ ಆಗುತ್ತೆ ಈ ರೀತಿಯಾಗಿ, ನಿಮ್ಮ ಹೆಸರಿನ ಅಕ್ಷರದ ಮೇಲೆ ಓವರ್ಲ್ಯಾಪ್ ಆಗಿ ಬರ್ತಿರ್ತೀರ, ಆವಾಗ ಎಕ್ಸ್ಟ್ರಾ ಮೆರಿಟಲ್ ಬರುತ್ತೆ, ಪ್ರೀತಿ ಪ್ರೇಮ ಡಿಸ್ಕನೆಕ್ಟ್ ಆಗುತ್ತೆ, ಮ್ಯಾರಿಡ್ ಲೈಫಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಜೊತೆಗೆ ಅನಾರೋಗ್ಯ ಕ್ರಿಯೇಟ್ ಆಗುತ್ತೆ. ಅಷ್ಟೇ ಅಲ್ಲ, ನಿಮ್ಗೆ ಬಹಳ ವಿಶೇಷ ರೀತಿಯಲ್ಲಿ ಹೇಳ್ಬೇಕಾದ್ರೆ ಬೇರೆ ಹೊರಗಿನ ವ್ಯಕ್ತಿಗಳು ನಿಮ್ಮ ಮೇಲೆ ಹಾವಿಯಾಗ್ಬಿಡ್ತಾರೆ, ನಿಮ್ಮ ಮೇಲೆ ಭಯಾನಕ ರೀತಿಯಲ್ಲಿ ಪ್ರಭಾವ ಬೀರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಈಗ ಈ ರೀತಿ ಸಿಗ್ನೇಚರ್ ಮಾಡ್ಕೊಂಡ್ರಿ ನೀವು, ನಿಮ್ಮ ಹೆಸರಿನ ಮೇಲೆ ಓವರ್ಲ್ಯಾಪ್ ಆಗಿದೆ, ಎಲ್ಲ ರೀತಿಯಲ್ಲಿ ಕೂಡ ಟಕ್ ಟಕ್ ಅಂತ ಏನೋ ಓವರ್ಲ್ಯಾಪ್ ಮಾಡ್ಕೊಂಡು ಏನೋ ಸಿಗ್ನೇಚರ್ನ ಬಹಳ ಡಿಸೈನಡ್ ಆಗಿ ಮಾಡ್ಕೊಂಡ್ರಿ, ನಿಮ್ಗೆ ಅದು ಯಾಕಂದ್ರೆ ಇದನ್ನ ಯಾರು ಕಾಪಿ ಮಾಡ್ಲಿಕ್ಕೆ ಆಗಲ್ಲ, ಅದು ಎಲ್ಲಾ ರೀತಿಯಲ್ಲಿ ಕೂಡ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಗೆ ಸೇಫ್ಟಿ ಅಂತ ಅನಿಸ್ತದೆ, ಓಕೆ, ನೋ ಪ್ರಾಬ್ಲಮ್, ಅದು ಅಗ್ರಿ, ಓಕೆನಾ? ಬಟ್ ಲೈಫ್ ಏನಿರ್ತದೆ, ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಯಾರಿಗಾದ್ರೂ ದುಡ್ಡು ಕೊಟ್ರಿ ಈಗ, ಓಕೆನಾ, ಯಾರಿಗಾದ್ರೂ ನೀವು ಹಣಕಾಸನ್ನ ಕೊಟ್ಟು ಬಿಟ್ರಿ ಅಂತ ಇಟ್ಕೊಳ್ಳೋಣ. ಆವಾಗ ಏನಾಯ್ತು, ಫ್ರೆಂಡ್ಶಿಪ್ ಅಲ್ಲಿ ಹಣಕಾಸು ಕೊಟ್ರಿ ಈಗ, ಬಟ್ ಹಣ ಕೇಳಿದಾಗ ಏನಾಗುತ್ತೆ, ಅವ್ರು ತಿರುಗಿ ಬೀಳ್ತಾರೆ.
ಕೊಡುದಿಲ್ಲ, ಏನ್ ಮಾಡ್ತೀಯಾ, ನಾಳೆ ಕೊಡ್ತೇನೆ, ನಾಡಿದ್ದು ಕೊಡ್ತೇನೆ. ಈಗ ಏನಾಯ್ತು ನೋಡಿ, ಅವ್ರು ನಿಮ್ಮ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಶುರು ಮಾಡಿದ್ರು ಈಗ. ಯಾಕೆ? ಯಾಕಂದ್ರೆ ನೀವು ಅದನ್ನ ಇಲ್ಲಿ ಓವರ್ಲ್ಯಾಪ್ ಮಾಡ್ಕೊಂಡಿದ್ದೀರಾ ಆಲ್ಮೋಸ್ಟ್ ಆಗಿ. ಅದಕ್ಕೋಸ್ಕರ ಏನಾಗುತ್ತೆ, ಅವ್ರು ನಿಮ್ಮ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಶುರು ಮಾಡಿದ್ರು. ಈಗ ಅರ್ಥ ಆಗುತ್ತಾ ನಿಮ್ಗೆ? ಜಸ್ಟ್ ಅರ್ಥ ಮಾಡ್ಕೊಳ್ಳಿ ಇದನ್ನ. ಅದಕ್ಕೆ ಯಾವತ್ತಿದ್ರೂ ಕೂಡ ಸಿಗ್ನೇಚರ್ ಹೇಗಿರ್ಬೇಕು, ಬಹಳ ಕ್ಲಿಯರ್ ಆಗಿರ್ಬೇಕು, ಸ್ಪಷ್ಟವಾಗಿರ್ಬೇಕು, ಓದ್ಲಿಕ್ಕೆ ಬರುವಂತಿರ್ಬೇಕು. ಅದರ ಜೊತೆಗೆ ಅದರಲ್ಲಿ ಏನ್ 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 ಮಾಡ್ಬೇಕು ನಿಮ್ಗೆ. ಈಗ ನೋಡಿ, ಈಗ ನಿಮ್ಗೆ ಸರ್ಕಾರಿ ನೌಕರಿ ಬೇಕು, ಅದಕ್ಕೊಂದು ಸಿಗ್ನೇಚರ್ ಇರ್ತದೆ, ನಿಶಾನೆ ಇರ್ತದೆ ಯಾವ ರೀತಿ ಅಂತ. ಬಾಡಿ ಬಿಲ್ಡಪ್ ಮಾಡಬೇಕು, ಅದಕ್ಕೊಂದು ಸಿಗ್ನೇಚರ್ ಇರ್ತದೆ. IAS ಆಗ್ಬೇಕು, ಅದಕ್ಕೊಂದು ಸಿಗ್ನೇಚರ್ ಇರ್ತದೆ. ಆನಂತರ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು, ಅದಕ್ಕೊಂದು ಸಿಗ್ನೇಚರ್ ಇರ್ತದೆ. ಒಳ್ಳೆ ಪತಿ ಸಿಗ್ಬೇಕು, ಅದಕ್ಕೆ ಸಿಗ್ನೇಚರ್ ಇರ್ತದೆ. ಒಳ್ಳೆ ಪತ್ನಿ ಸಿಗ್ಬೇಕು, ಅದಕ್ಕೆ ಸಿಗ್ನೇಚರ್ ಇರ್ತದೆ. ಬೇರೆ ಬೇರೆ ರೀತಿಯಲ್ಲಿ ಸಿಗ್ನೇಚರ್ ಇರ್ತದೆ, ಓಕೆನಾ? ನಿಮ್ಮ ದೇಹ, ನಿಮ್ಮ ಬಾಡಿ ಅಲ್ವಾ, ನಿಮ್ಮ ಒಂದು ವೆಯ್ಟ್ ಅನ್ನ ಲಾಸ್ ಮಾಡಬೇಕು, ಅದಕ್ಕೊಂದು ಸಿಗ್ನೇಚರ್ ಇರ್ತದೆ. ವೆಯ್ಟ್ ಗೇನ್ ಮಾಡಬೇಕು, ಅದಕ್ಕೊಂದು ಸಿಗ್ನೇಚರ್ ಇರ್ತದೆ. ಇದು ಕೇಳಲಿಕ್ಕೆ ಹೋದ್ರೆ ನಿಮಗೆ ತಲೆ ತಿರುಗುತ್ತೆ ಗ್ಯಾರಂಟಿ, ಬಟ್ ಅದು ಇರ್ತದೆ, ಅದು ಉಂಟು ಅಲ್ವಾ? ಅದಕ್ಕೋಸ್ಕರ ಇದನ್ನ ನಾವು ಕ್ಲಾಸ್ ಮಾಡ್ತಾ ಇದ್ದೇವೆ ಮುಂದಿನ ತಿಂಗಳು, ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ. ಆ ಮೂಮೆಂಟ್ ಅಲ್ಲಿ ಬಂದು ಸೇರ್ಕೊಂಡಾಗ ನಿಮ್ಗೆ ಇದೆಲ್ಲ ವಿಚಾರ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇವತ್ತು ನಾವು ಮನಿ ಬಗ್ಗೆ ಮಾತಾಡ್ತಿದ್ದೇವೆ, ಹಣಕಾಸಿನ ಬಗ್ಗೆ ಮಾತಾಡ್ತೀವಿ. ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತು, ಯಾವುದೇ ಒಂದು ಸಿಗ್ನೇಚರ್ ಅಲ್ಲಿ ಓವರ್ಲ್ಯಾಪ್ ಮಾಡ್ಕೊಂಡಾಗ ಇಲ್ಲಿ ಎಕ್ಸ್ಟ್ರಾ ಮೆರಿಟಲ್ ಬರುವಂತ ಸಾಧ್ಯತೆಗಳು, ಪ್ರೀತಿ ಪ್ರೇಮ ಡಿಸ್ಕನೆಕ್ಟ್ ಆಗುವುದು, ಒಂದು ಬಿಟ್ಟು ಮತ್ತೊಂದಕ್ಕೆ ಹೋಗುವುದು, ಮದುವೆಯಲ್ಲಿ ಡಿವೋರ್ಸ್ ಆಗುವುದು, ಹಣಕಾಸು ತೊಂದರೆಗೊಳಗಾಗುವುದು, ಬೇರೆಯವರು ನಿಮ್ಮ ಮೇಲೆ ವಿಪರೀತ ರೀತಿಯಲ್ಲಿ ಪ್ರಭಾವ ಬೀರುವುದು, ಯಾವುದೋ ಒಂದು ರೂಪದಲ್ಲಿ ಅವರು ಹೇಳಿದಾಗೆ ನೀವು ಕೇಳಬೇಕಾಗಿರುವುದು, ಇದೆಲ್ಲ ವಿಷಯಗಳು ಕೂಡ ಇಲ್ಲಿ ಕ್ರಿಯೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾದ್ರೆ ಇದೆಲ್ಲ ಬೇಕಾ ನಮ್ಗೆ? ಬೇಡ ತಾನೆ. ಹಾಗಾದ್ರೆ ಸಿಗ್ನೇಚರ್ ಅನ್ನ ಅಕ್ಷಯ ಅಂತ ಇದ್ದಾಗ ಅಕ್ಷಯ ಅಂತಲೇ ಬಹಳ ಚೆನ್ನಾಗಿ ಮಾಡ್ಕೊಳ್ಬೇಕು, ರೈಟ್ ತಾನೆ? ಓಕೆನಾ? ಸೊ ಅಕ್ಷಯ ಅಂತ ಚೆನ್ನಾಗಿ ಸಿಗ್ನೇಚರ್ ಮಾಡ್ಕೊಂಡು ಅಡಿಗೆ ಒಂದು ಗೆರೆ ಕೊಟ್ಟಾಗ ಅದು ನಾರ್ಮಲ್ ಆಗಿರುತ್ತೆ, ಯಾವುದೇ ಸಮಸ್ಯೆ ಇಲ್ಲ, ದುಡ್ಡು ಕೂಡ ಬರುತ್ತೆ, ಮೆಂಟಲ್ ಕ್ಲಾರಿಟಿ ಇರ್ತದೆ, ಬೇರೆಯವ್ರು ನಿಮ್ಮ ಮೇಲೆ ಪ್ರಭಾವ ಬೀರುವುದಿಲ್ಲ, ಪ್ರೀತಿ ಪ್ರೇಮ ಸಕ್ಸಸ್ ಆಗುತ್ತೆ. ಅದರ ಜೊತೆಗೆ ಮದುವೆ ಜೀವನನು ಬಹಳ ಸುಖಕರವಾಗಿರುತ್ತೆ. ಯಾವಾಗ ನಿಮ್ಮ ಸಿಗ್ನೇಚರ್ ಅಲ್ಲಿ ನೀವೊಂದು ಸರ್ನೇಮನ್ನ ಸೇರಿಸ್ಕೊಳ್ತೀರಾ, ಆವಾಗ ನಿಮ್ಮ ಲೈಫ್ ಜಿಂಗಾಲಾಲ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಗುರು ಹಿರಿಯರ ಆಶೀರ್ವಾದ ಬಂತು. ಎರಡನೇದಾಗಿ ಏನಾಗುತ್ತೆ, ಇಲ್ಲಿ ಎರಡನೇ ಸಿಗ್ನೇಚರ್ ಈಗ ಅಕ್ಷಯ ಅಂತ ಉಂಟು ಅಂತ ಇಟ್ಕೊಳ್ಳಿ, ಇಲ್ಲಿ ಶೆಟ್ಟಿ ಅಂತ ಹಾಕ್ಬಿಟ್ರಿ ಈಗ, ಓಕೆನಾ? ಅಕ್ಷಯ ಶೆಟ್ಟಿ ಅಂತ ಹಾಕ್ಬಿಟ್ರಿ, ಓಕೆನಾ? ಸೊ ಇದು ಏನ್ ತೋರಿಸ್ತದೆ, ಈ ಸಿಗ್ನೇಚರ್ ನೀವು ಇಂಡಿವಿಜುವಲ್ ಆದ್ರೆ ಈ ಸಿಗ್ನೇಚರ್ ನಿಮ್ಮ ಬಳಿಗೆ ಬರುವವರಾಗಿರ್ತಾರೆ. ನಿಮ್ಮ ಕುಟುಂಬ, ನಿಮ್ಮ ಹೆಂಡತಿ, ನಿಮ್ಮ ಗಂಡ, ನಿಮ್ಮ ಕುಟುಂಬದವ್ರ ಜೊತೆಗೆ ಹೇಗಿರ್ತೀರಾ ಅದನ್ನ ತೋರಿಸ್ಕೊಡುತ್ತೆ. ಹಾಗಾದ್ರೆ ಅದು ಕ್ಲಿಯರ್ ಇದ್ದಾಗ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ ಒಂದು ಇಂಡಿಕೇಶನ್ ಇರ್ತದೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು, ರೈಟ್ ತಾನೆ? ಓಕೆನಾ? ಈಗ ನೋಡಿ, ಈಗ ಏನ್ ಮಾಡೋಣ ನಾವು ಇದರಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಈ ಸಿಗ್ನೇಚರ್ ಅಲ್ಲಿ ನೋಡೋಣ, ಒಂದೆರಡು ಎಕ್ಸಾಂಪಲ್ ತೋರಿಸ್ಕೊಡ್ತೇನೆ ನಿಮ್ಗೆ. ಸೊ ಯಾವ ರೀತಿ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆ ಅನುಭವಿಸ್ತಾರೆ ಒಂದೆರಡು ಎಕ್ಸಾಂಪಲ್ ತೋರಿಸ್ಕೊಡ್ತೇನೆ. It's very interesting. ಇಲ್ಲಿ ಒಂದು ಸಿಗ್ನೇಚರ್ ಇದೆ ನೋಡಿ. ಈ ಸಿಗ್ನೇಚರ್ ಅಲ್ಲಿ ಏನಿದೆ ನೋಡಿ, ಈ ಸಿಗ್ನೇಚರ್ ಅಲ್ಲಿ ಬಹಳ ವಿಶೇಷವಾಗಿ ನೋಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಪಿ ಅಂತ ಬರೆದಿದ್ದಾರೆ, ಓಕೆನಾ? ಹೆಸರು ಪ್ರಕಾಶ್ ಅಂತ ಉಂಟು ಅಂತ ಇಟ್ಕೊಳ್ಳೋಣ, ಪಿ ಅಂತ ಇಲ್ಲಿ ಬರೆದಿದ್ದಾರೆ, ಓಕೆನಾ? ರೈಟ್. ಆ ನಂತರ ನೋಡಿ ಏನ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಇಷ್ಟು ಪಾರ್ಟ್ ಅನ್ನ ಒಂಥರ ಓವರ್ಲ್ಯಾಪ್ ಮಾಡ್ಕೊಂಡಿದ್ದಾರೆ. ಪಿ ಅಕ್ಷರ ಬಹಳ ಕ್ಲಿಯರ್ ಆಗಿದೆ, ಆನಂತರ ಮನಿ ಬ್ಯಾಗ್ ಆಲ್ರೆಡಿ ಉಂಟು, ಅದರಲ್ಲಿ ಏನೂ ತೊಂದರೆ ಇಲ್ಲ, ಕೋಟ್ಯಾಧೀಶ, ಹಣಕಾಸಿದೆ, ಯಾವುದೇ ಸಮಸ್ಯೆ ಇಲ್ಲ. ಬಟ್ ಪ್ರಾಬ್ಲಮ್ ಏನಾಗುತ್ತೆ ನೋಡಿ, ಪಿ ಮತ್ತೆ ಮತ್ತೆ ಬರ್ಕೊಂಡ ಅಕ್ಷರಕ್ಕೆ ಇಷ್ಟು ಗ್ಯಾಪ್ ಇದೆ, ರೈಟ್ ತಾನೆ? ಇಷ್ಟು ಗ್ಯಾಪ್ ಇದೆ. ಸೊ ಇದೇನ್ ತೋರಿಸ್ಕೊಡ್ತಾ ಉಂಟು, ದುಡ್ಡು ಹೊರಟೋಗುತ್ತೆ, ದುಡ್ಡು ಕೈಯಿಂದ ಹೊರಟೋಗುತ್ತೆ. ಅಂದ್ರೆ ಇವರು ಬೇರೆಯವ್ರಿಗೆ ದುಡ್ಡು ಕೊಟ್ಟಿರ್ತಾರೆ, ಅವರು ಇವರನ್ನ ಆಟ ಆಡಿಸ್ತಾ ಇರ್ತಾರೆ. ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಏನಾದ್ರೂ ಕೂಡ. ಸೊ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆಯನ್ನ ಆಲ್ಮೋಸ್ಟ್ ಅನುಭವಿಸ್ತಾ ಇದ್ದಾರೆ, ಅನಾರೋಗ್ಯವನ್ನು ಅನುಭವಿಸ್ತಾ ಇದ್ದಾರೆ, ಜೊತೆಗೆ ಫ್ಯಾಮಿಲಿ ಲೈಫ್ ತುಂಬಾ ಸ್ಯಾಟಿಸ್ಫೈಡ್ ಅಲ್ಲ ಅಂತಲೇ ಉಂಟು. ಸೊ ಅದನ್ನ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇದೆಲ್ಲ ಪರಿಸ್ಥಿತಿಯನ್ನ ಇವರು ಅನುಭವಿಸ್ತಾ ಇದ್ದಾರೆ. ಸೊ ಈ ಪರಿಸ್ಥಿತಿ ನೋಡಿ, ದುಡ್ಡು ಮಾಡುವಂತ ಯೋಗ ಅವ್ರಿಗೆ ಉಂಟು. ಯಾಕೆ ಅಲ್ಲಿ ಪಿ ಅಕ್ಷರವನ್ನ ಬೆಲೂನ್ ತರ ಮಾಡ್ಕೊಂಡ್ರು, ವಿದೇಶಕ್ಕೆ ಹೋಗಿದ್ದಾರೆ, ಬೆಲೂನ್ ತರ ಮಾಡ್ಕೊಂಡ್ರು, ದುಡ್ಡು ಬರುತ್ತೆ, ಇದು 100% ನೋ ಡೌಟ್. ಯಾಕಂದ್ರೆ ಅಲ್ಲಿ ಏನುಂಟು, ಮನಿ ಬ್ಯಾಗ್ ಇದೆ, ಮನಿ ಬ್ಯಾಗ್ ಇರೋ ದುಡ್ಡು ಮಾಡಬೇಕು, ಈ ತೀವ್ರ ಇಚ್ಛೆ ದುಡ್ಡು ಮಾಡ್ಬೇಕಂತ. ಅದು ತಪ್ಪಂತೂ ಖಂಡಿತ ಅಲ್ಲ, ಅವ್ರು ಮಾಡ್ಕೊಂಡಿದ್ದಾರೆ ಕೂಡ. ಬಟ್ ನೆಕ್ಸ್ಟ್ ಸಿಗ್ನೇಚರ್ ಅನ್ನ ಅದೇನು ಮಾಡ್ಕೊಂಡಿದ್ದಾರೆ ಅದನ್ನ ಟೋಟಲಿ ಕಿರಿಕಿರಿ ಕಿರಿಕಿರಿ ಅಂತ ಅದನ್ನ ಓವರ್ಲ್ಯಾಪ್ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಅದು ಬಹಳ ವಿಶೇಷ ರೀತಿಯಲ್ಲಿ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಇಂಡಿಕೇಶನ್. ಈಗ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ ಸ್ವಲ್ಪ ಮಟ್ಟಿಗಾದ್ರೂ ಕೂಡ. ಇನ್ನೊಂದು ಸಿಗ್ನೇಚರ್ ತೋರಿಸ್ಕೊಡ್ತೇನೆ, ಯಾವ ರೀತಿ ಸಾಲದಲ್ಲಿ ಬಿದ್ದಿರ್ತಾರೆ ಅಂತ ಗೊತ್ತಾಗುತ್ತೆ. ಇಲ್ಲೊಂದು ಸಿಗ್ನೇಚರ್ ಇದೆ ನೋಡಿ, ಈ ಸಿಗ್ನೇಚರ್ ಅನ್ನ ಕೊನೆಯಲ್ಲಿ ಏನ್ ಮಾಡಿದ್ದಾರೆ ನೋಡಿ, ಓಕೆನಾ. ಈಗ ಹೆಸರು ರಾಘವ ಅಂತ ಇದೆ ಅಂತ ಇಟ್ಕೊಳ್ಳೋಣ, ರಾಘವ, ರಾಘವೇಂದ್ರ, ಎನಿವೆ ಏನು ಕೂಡ, ಓಕೆನಾ. ರಾಘವೇಂದ್ರ ಅಂತ ಹೆಸರಿದೆ ಅಂತ ಇಟ್ಕೊಳ್ಳೋಣ, ಓಕೆನಾ. ಇವ್ರು ಏನ್ ಮಾಡಿದ್ದಾರೆ, ರಾಗ್ ಅಂತ ಬರೆದಿದ್ದಾರೆ, ಓಕೆ, ನೋ ಪ್ರಾಬ್ಲಮ್. ದುಡ್ಡಿನ ಒಂದು ಇದರಲ್ಲಿ ಬ್ಯಾಗ್ ಕೂಡ ಇದೆ, ದುಡ್ಡಿನ ಬ್ಯಾಗ್ ಅಲ್ಲಿದೆ, ಇಲ್ಲಿದೆ, ಎಲ್ಲ ಇದೆ, ದುಡ್ಡು ಮಾಡುವಂತ ಯೋಗ ಅಂತೂ ಇದೆ. ಬಟ್ ಕೊನೆಯಲ್ಲಿ ಏನ್ ಮಾಡ್ಕೊಂಡ್ರು ಅವರು ಈ ರೀತಿಯಾಗಿ ಅಲ್ವಾ, ಈ ರೀತಿಯಾಗಿ ಇದನ್ನ ಈ ರೀತಿ ಮಾಡ್ಕೊಂಡು ಈಗ, ಓಕೆನಾ. ಸೊ ಇದು ನಾಗದೋಷ ಅಂತ ಕರಿತೇವೆ. ಇದು ನಾಗದೋಷಕ್ಕೆ ಒಳಗಾಗಿದ್ದಾರೆ. ನಾಗದೋಷ ಒಂದು ವಿಪರೀತ ರೀತಿಯಲ್ಲಿ ಕಾಡ್ತಾ ಉಂಟು. ಜಾತಕದಲ್ಲಿ ಖಂಡಿತವಾಗಿ ರಾಹುವಿನ ಪೊಸಿಷನ್ ಸರಿ ಇಲ್ಲ, ಇವರು ಸ್ಟೆಪ್ ಅನ್ನ ಕೆಳಗೆ ಮಾಡ್ಕೊಂಡು ಹೋಗಿದ್ದಾರೆ, ಮತ್ತೆ ಅದನ್ನ ಕಂಟಿನ್ಯೂ ಮಾಡಿದ್ದಾರೆ. ಸೊ ಅದರ ಅರ್ಥ ಏನು, ಪ್ರಾಬ್ಲಮ್ ಏನ್ ಬರಬೇಕು ಅದು ಕಂಟಿನ್ಯೂ ಆಗಿರುತ್ತೆ. ದುಡ್ಡಿನ ವಿಚಾರದಲ್ಲಿ ಬಹಳ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಒಂದಷ್ಟು ಸಾಲ ಮಾಡಿಕೊಂಡು ತೀರಿಸಲಿಕ್ಕೆ ಆಗದೆ ಒದಾಡ್ತಾ ಇದ್ದಾರೆ. ಈ ಪೊಸಿಷನ್ ಉಂಟು ಈ ಒಂದು ಸಿಗ್ನೇಚರ್ಗೆ. ನೋಡಿ, ಸಿಗ್ನೇಚರ್ ಮಾಡ್ಕೊಂಡಿದ್ದಾರೆ, ಬಟ್ ಪೂರ್ತಿ ಹೆಸರೇ ಬರ್ದಿಲ್ಲ, ಪೂರ್ತಿ ಹೆಸರಿಲ್ಲ, ಅದು ರಾಗ್ ಅಂತ ಬಸ್, ರಾಗ್ ಅಂತ ಮಾತ್ರ ಇದೆ. ಆನಂತರ ಏನಾಗುತ್ತೆ, ಅಲ್ಲಿ ಏನು ಈ ಲ್ಯಾಪ್ ಮಾಡ್ಕೊಂಡಿದಾರಲ್ಲ ಕೆಳಗಡೆ, ಓಕೆ, ನಾವು ಕೆಳಗಡೆ ಹೀಗೆ ಹೀಗೆ ಚಕ್ ಚಿಕ್ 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 ಅಂತ ಮಾಡ್ಕೊಂಡಿದ್ದಾರೆ, ಸ್ಟೆಪ್ ಅನ್ನ ಕೆಳಗೆ ಕೆಳಗೆ ಹಾಕೊಂಡು ಒಂದು ಉದ್ದ ಗೆರೆ ಎಳೆದು ಬಿಟ್ಟಿದ್ದಾರೆ. ಸಮಸ್ಯೆ ಕಂಟಿನ್ಯೂ ಆಗುತ್ತೆ, ಸಮಸ್ಯೆ ಅದೇ ರೀತಿ ಇರ್ತದೆ, ಸಮಸ್ಯೆ ಯಥಾ ಪ್ರಕಾರ ಇರ್ತದೆ. ಅಥವಾ ಅದು ಪರಿಸ್ಥಿತಿ ಆಲ್ಮೋಸ್ಟ್ ಅವರು ಅನುಭವಿಸ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ ಈ ಪರಿಸ್ಥಿತಿ ಅಲ್ವಾ. ಈಗ ಸಿಗ್ನೇಚರ್ ಅಲ್ಲಿ ಚೇಂಜ್ ಮಾಡಿ ಕೊಟ್ಟಿದ್ದಾರೆ, ಅದು ವಿಷಯ ಬೇರೆ, ಬಟ್ ತೊಂದರೆ ಅಂತ ಅನುಭವಿಸ್ತಾ ಇದ್ದಾರೆ ತಾನೆ, ಇದು ಪರಿಸ್ಥಿತಿಯನ್ನ ಅವರು ಆಲ್ಮೋಸ್ಟ್ ಎದುರಿಸ್ತಾ ಇದ್ದಾರೆ. ಇದನ್ನು ನೋಡ್ಕೊಳ್ಬೇಕು. ಅದಕ್ಕೇನು ಹೇಳುದು, ಯಾವಾಗ ಸಿಗ್ನೇಚರ್ ಮಾಡ್ತೀರಾ ಅದು ಬಹಳ ಬಹಳ ಕ್ಯಾರ್ ತಗೊಳ್ಬೇಕು. ನೋಡಿ, ಒಂದು ವಿಷಯ ಏನು ಗೊತ್ತಾ, ನಾವು ಜ್ಯೋತಿಷ್ಯದಲ್ಲಿ ಪರಿಹಾರ ಮಾಡ್ತೇವೆ, ಕೆಲವೊಮ್ಮೆ ಆಗುವುದೇ ಇಲ್ಲ, ಏನೇ ಪರಿಹಾರ ಮಾಡಿದ್ರು ವರ್ಕೇ ಆಗಲ್ಲ. ಆ ನಂತರ ವಾಸ್ತು ಮಾಡ್ಕೊಳ್ತೇವೆ, ಕೆಲವೊಮ್ಮೆ ಅದು ಕೂಡ ವರ್ಕ್ ಆಗ್ಲಿಕ್ಕೆ ಬಿಡಲ್ಲ. ಎಲ್ಲಾ ರೀತಿಯಲ್ಲೂ ವಾಸ್ತು ಓಕೆನೆ, ಒಳ್ಳೆ ವಾಸ್ತುತಜ್ಞರು ಬಂದಾರೆ ಮಾಡಿದೆಲ್ಲ ಓಕೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಫರಕೇ ಬೀಳ್ತಾ ಇಲ್ಲ, ಯಾವುದೋ ಒಂದು ರೂಪದಲ್ಲಿ ನನಗೆ ಅದರಲ್ಲಿ ಇಂಪ್ಯಾಕ್ಟೇ ಕ್ರಿಯೇಟ್ ಆಗ್ತಾ ಇಲ್ಲ, ಯಾವುದೇ ರೂಪದಲ್ಲಿ ನನಗೆ ಅದರಲ್ಲಿ ಬೆನಿಫಿಟೇ ಬರ್ತಾ ಇಲ್ಲ. ಅದರ ಅರ್ಥ ಏನು, ಎಲ್ಲೋ ಒಂದ್ ಕಡೆ ಮೂಲ ರೂಪದಲ್ಲಿ ನಿಮ್ಮ ಸಿಗ್ನೇಚರ್ ಅಲ್ಲಿ ಪ್ರಾಬ್ಲಮ್ ಇದೆ ಅಂತ ಅರ್ಥ.
ಮೂಲ ರೂಪದಲ್ಲಿ ನಿಮ್ಮ ಸಿಗ್ನೇಚರ್ ಅಲ್ಲಿ ಸಮಸ್ಯೆ ಉಂಟು ಅಂತ ಅರ್ಥ. ಅಲ್ಲಿ ಏನೋ ಒಂದು ತೊಂದರೆ ಇದೆ, ಅದೇನೋ ಒಂದು ಗಡ್ಬಡಿ ಮಾಡ್ಕೊಂಡಿದ್ದೀರಾ, ಅದಕ್ಕೋಸ್ಕರ ಸಿಗ್ನೇಚರ್ ಅನ್ನ ಪರಿಶೀಲನೆಗೆ ಒಳಪಡಿಸಬೇಕು. ಈ ಸಿಗ್ನೇಚರ್ ಬಗ್ಗೆ ನನಗೆ ಗೊತ್ತಿರುವ ಪ್ರಕಾರ ನಾಲೆಜ್ ಸ್ವಲ್ಪ ಕಡಿಮೆನೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬಲ್ಲಿ ನಮ್ಮ ಕನ್ನಡದಲ್ಲಿ ಬಹಳ ವಿಶೇಷವಾಗಿ ಅದರ ಬಗ್ಗೆ ನಾಲೆಜನ್ನು ಸ್ಪ್ರೆಡ್ ಮಾಡಿರೋದು ಕಡಿಮೆನೆ. ಬಟ್ ನಾನು ಅದನ್ನು ಮಾಡಲಿಕ್ಕೆ ಪ್ರಯತ್ನ ಅಂತೂ ಮಾಡ್ತೇನೆ. ನಿಮಗೆ ಗೊತ್ತಾಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ ಸಿಗ್ನೇಚರ್ ಯಾವ ರೀತಿಯನ್ನು ಮಾಡ್ಕೊಂಡಾಗ ಯಾವ ರೀತಿ ಬೆನಿಫಿಟ್ ಕ್ರಿಯೇಟ್ ಆಗುತ್ತೆ. ಕ್ಲಾಸ್ ಕೂಡ ಮಾಡ್ತೇವೆ. ಸೊ ಕ್ಲಾಸ್ ಬಂದಾಗ ಕ್ಲಾಸ್ಗೆ ಒಂದು 3 ದಿನದ ಕ್ಲಾಸ್ ಇರುತ್ತೆ. ಆ ಕ್ಲಾಸ್ಗೆ ಬಂದು ಅಟೆಂಡ್ ಆದಾಗ ಕೂಡ ಸಿಗ್ನೇಚರ್ನ ಯಾವ ರೀತಿ ಮಾಡ್ಕೊಳ್ಬೇಕು, ಅದರಲ್ಲಿ ಬಹಳ ಬಗೆ ಇರ್ತದೆ. ಮಕ್ಕಳನ್ನ ಸಮಾಧಾನಗೊಳಿಸುವುದು ಹೇಗೆ, ಮಕ್ಕಳ ಎಜುಕೇಶನ್ ಅನ್ನು ಇಂಪ್ರೂವ್ಮೆಂಟ್ ಮಾಡೋದು ಹೇಗೆ, ನಾಲೆಜನ್ನು ಗಳಿಸ್ಕೊಳ್ಳೋದು ಹೇಗೆ, ಇದೆಲ್ಲವೂ ಕೂಡ ಸಿಗ್ನೇಚರ್ ಮುಖಾಂತರ ಉಂಟು. ಸೊ ಸಿಗ್ನೇಚರ್ನ ಆ ರೀತಿ ಪ್ಯಾಟರ್ನ್ ಅನ್ನು ಬಳಸ್ಕೊಂಡು ಮಾಡಿದಾಗ ಅದು ವರ್ಕ್ ಅಂತೂ ಆಗಿ ಆಗುತ್ತೆ. ಇದು ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಓಕೆನಾ? ಓಕೆ, ಗೊತ್ತಾಯ್ತು. ಹಾಗಾದ್ರೆ ಈಗ ಸಿಗ್ನೇಚರ್ ಅಲ್ಲಿ ಏನೆಲ್ಲ ಬರ್ಬೇಕೀಗ? ಸೊ ಮನಿ ಬಾಲ್, ಮನಿ ಬ್ಯಾಗ್, ಆನಂತರ ಟ್ರಯಾಂಗಲ್, ಮನಿ ಟ್ರಯಾಂಗಲ್, ಇದೆಲ್ಲ ಬಂದಾಗ ದುಡ್ಡು ಬರುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಈಗ ಉಪಸಂಹಾರ ಏನಪ್ಪ ಉಂಟಲ್ವಾ, ಈಗೇನಾಗುತ್ತೆ ಗೊತ್ತಾ? ನಮ್ಮ ಯೂಟ್ಯೂಬಲ್ಲಿ ಕೆಲವೆಲ್ಲ ವಿಡಿಯೋ ನೋಡಿರ್ತಾರೆ, ಅದರಲ್ಲಿ ಇರ್ತದೆ ಇಂಥ ವಸ್ತುಗಳನ್ನ ತಂದು ಮನೆಯಲ್ಲಿಡಿ, ರಾತೋರಾತ್ರಿ ಶ್ರೀಮಂತರಾಗ್ತೀರಾ, ಇಂಥ ವಸ್ತುಗಳನ್ನ ಅಥವಾ ಇಂತಹ ಬೇರನ್ನ ಮನೆಯಲ್ಲಿ ತಂದಿಡಿ, ಕೋಟ್ಯಾಧೀಶರಾಗ್ತೀರಾ. ದಯವಿಟ್ಟು ಇದೆಲ್ಲ ಅವರ ವ್ಯೂಸ್ಗೆ ಬೇಕಾಗಿ ಮಾಡಿರ್ತಾರೆ. ಓಕೆನಾ? ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ವ್ಯೂಸ್ಗೆ ಬೇಕಾಗಿ ಅಂದ್ರೆ ಮಾಡಿರ್ತಾರೆ. ಯಾವುದು ಕೂಡ ಆ ರೀತಿ ಒಂದು ವಸ್ತುವನ್ನು ಇಟ್ಕೊಂಡಾಗ ನೀವು ರಾತೋರಾತ್ರಿ ಶ್ರೀಮಂತರಾಗುವುದಾಗ್ಲಿ, ಕೋಟ್ಯಾಧೀಶರಾಗುವುದು ಯಾವುದು ಇರುವುದೇ ಇಲ್ಲ. ಬಟ್ ಇಲ್ಲಿ ಏನಾಗುತ್ತೆ, ಈಗ ಸಿಗ್ನೇಚರ್ ಕೂಡ ಹಾಗೇನೆ. ಈ ಸಿಗ್ನೇಚರ್ ನೀವು ಮಾಡಿದಾಗ ದುಡ್ಡು ಬರುತ್ತೆ ಅಂತ ನೀವು ಕನವರಿಸುವುದು ಬೇಕಾಗಿಲ್ಲ. ಬಟ್ ಅದು ಯಾವುದಕ್ಕೆ ಕೆಲಸ ಮಾಡುತ್ತೆ, ಯಾವಾಗ ನೀವು ಒಂದು ಕೆಲಸ ಮಾಡ್ಕೊಳ್ತೀರಾ, ಪ್ರತಿದಿನ ಕೆಲಸ ಮಾಡ್ಕೊಳ್ತೀರಾ, ಒಂದು ಮೆಹನತ್ ಮಾಡ್ತೀರಾ, ಅದು ಮೆಂಟಲ್ ರಿಲೇಟೆಡ್ ಕೆಲಸ ಮಾಡ್ತೀರಾ, ಮೈಂಡ್ ರಿಲೇಟೆಡ್ ಕೆಲಸ ಮಾಡ್ತೀರಾ, ಫಿಸಿಕಲ್ ರಿಲೇಟೆಡ್ ಕೆಲಸ ಮಾಡ್ತೀರಾ, ಅಂದ್ರೆ ನಿಮ್ಮ ದೈಹಿಕ ಸಾಮರ್ಥ್ಯವನ್ನು ಯೂಸ್ ಮಾಡ್ಕೊಂಡು ನೀವು ಏನ್ ಬೇಕಾದ್ರೂ ಮಾಡಿ, ಅದರ ಮುಖಾಂತರ ಮಾತ್ರ ದುಡ್ಡು ಬರುತ್ತೆ ಹೊರತು ಬೇರೆ ಯಾವುದರಿಂದ ಕೂಡ ದುಡ್ಡು ಬರಲ್ಲ. ಅಥವಾ ಇದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಈ ಕೆಲವು ಟೆಕ್ನಿಕ್ಸ್ ಏನಿದೆ, ಸಿಗ್ನೇಚರ್ ಅಲ್ಲಿ ಬದಲಾವಣೆ ಮಾಡ್ಕೊಳ್ಳುವಂತ ಟೆಕ್ನಿಕ್ಸ್ ಏನಿದೆ, ನಿಮ್ಮ ಕೆಲಸಕ್ಕೆ ಪೂರಕವಾಗಿ ಅದು ಸಂಪರ್ಕ ಸಾಧಿಸ್ತದೆ. ಅದರ ಜೊತೆಗೆ ದುಡ್ಡು ಎಷ್ಟು ಬರ್ಬೇಕು ಅದಕ್ಕಿಂತ ಹೆಚ್ಚು ದುಡ್ಡು ಬರುವಂತೆ ಅದು ನಿಮ್ಗೆ ಸಹಾಯ ಮಾಡುತ್ತೆ. ಅದು ಬಿಟ್ರೆ ಬರೇ ಸಿಗ್ನೇಚರ್ ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ದುಡ್ಡು ಬರುತ್ತೆ ಅಂತ ಹೇಳುದು ಭ್ರಮೆ ಆಗಿ ಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಖಂಡಿತ ಮಾಡ್ಬೇಕು. ಈಗ ಇಲ್ಲೊಂದು ಜಾತಕ ಹಾಕಿದ್ದೆ ನೋಡಿ, ಇದರಲ್ಲಿ ಏನಾಗುತ್ತೆ, ಈಗ ನಾವು ಮೇಷರಾಶಿಯನ್ನ ಲಗ್ನ ಅಂತ ಇಟ್ಕೊಂಡಾಗ ಅಥವಾ ಮೇಷರಾಶಿ ನಾರ್ಮಲ್ ಆಗಿ ಅಲ್ವಾ, ಕಾಲಪುರುಷನ ಜಾತಕದಲ್ಲಿ ಇದೇ ಬರುವಂತದ್ದು ಹೀಗೇನೆ ನೈಸರ್ಗಿಕ ಜನ್ಮಗುಂಡ್ಲಿ ಅಂತ ಕರೀರಿ. ಇದರಲ್ಲಿ ಧನಸ್ಥಾನ ಎರಡನೇ ಮನೆ ಆಯ್ತಾ, ಧನಸ್ಥಾನ ಬಂದು ಎರಡನೇ ಮನೆ, ಸೆಕೆಂಡ್ ಹೌಸ್ ಏನು ಅದು ಧನಕ್ಕೆ ಸಂಬಂಧಪಟ್ಟಂತೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಓಕೆನಾ? ಅದಕ್ಕಿಂತ ಮುಂಚೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಏನಾಗುತ್ತೆ, ಇದು ನಿಮ್ಮ ಲಗ್ನ ಅಲ್ವಾ. ಈ ಲಗ್ನ ಚೆನ್ನಾಗಿರ್ಬೇಕಾದ್ರೆ ನಿಮ್ಮ ಭಾಗ್ಯಸ್ಥಾನ ಚೆನ್ನಾಗಿರ್ಬೇಕಾಗುತ್ತೆ ಅಲ್ವಾ. ನಿಮ್ಮ ಭಾಗ್ಯಸ್ಥಾನವನ್ನು ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ. ಧರ್ಮದಲ್ಲಿ ನಡಿಬೇಕು, ಧಾರ್ಮಿಕತೆಯಲ್ಲಿ ನಡಿಬೇಕು, ಎಥಿಕ್ಸ್ ಅನ್ನ ಫಾಲೋ ಮಾಡಬೇಕು, ಪ್ರಿನ್ಸಿಪಲ್ಸ್ ಅನ್ನ ಫಾಲೋ ಮಾಡಬೇಕು, ತಂದೆಯನ್ನ ಫಾಲೋ ಮಾಡಬೇಕು, ಗುರುಗಳನ್ನ ಫಾಲೋ ಮಾಡಬೇಕು, ಹೈಯರ್ ಎಜುಕೇಶನ್ ಮಾಡಬೇಕು ಅಲ್ವಾ. ಒಂದು ಪ್ರಿನ್ಸಿಪಲ್ಸ್ ನಿಮ್ಮಲ್ಲಿ ಬಹಳ ಖಡಕ್ ಆಗಿರ್ಬೇಕಾಗುತ್ತೆ, ಧರ್ಮವನ್ನ ನೀವು ಫಾಲೋ ಮಾಡ್ಲೇಬೇಕಾಗುತ್ತೆ. ಆವಾಗ ಹೋಗಿ ಏನಾಗುತ್ತೆ, ನಿಮ್ಮ ಲಗ್ನ ಅತ್ಯುತ್ತಮ ರೀತಿಯ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ನೀವು ಎತ್ತರಕ್ಕೆ ಬೆಳಿಲಿಕ್ಕೆ ಶುರು ಮಾಡ್ತೀರಾ, ಇಂಡಿವಿಜುವಲ್ ಆಗಿ ನೀವು ಎತ್ತರಕ್ಕೆ ಬೆಳಿತೀರಾ. ಯಾಕೆ? ಯಾಕಂದ್ರೆ ನಿಮ್ಮ ಭಾಗ್ಯವನ್ನ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಅದಕ್ಕೋಸ್ಕರ ಹಾಗೆ ಅಲ್ವಾ. ಅದೇ ರೀತಿ ನಿಮಗೆ ಹಣಕಾಸು ಬೇಕು, ದುಡ್ಡು ಬೇಕು. ಹಾಗಾದ್ರೆ ಈ ದುಡ್ಡಿಗೆ ಸಂಬಂಧಪಟ್ಟಂತೆ ಭಾಗ್ಯಾಧಿಪತಿ ಯಾರು ಲೆಕ್ಕ ಮಾಡಿ. ಇಲ್ಲಿಂದ ಎರಡನೇ ಮನೆಯಿಂದ ಲೆಕ್ಕ ಮಾಡಿ, ಇಲ್ಲಿಂದ 1 2 3 4 5 6 7 8 9. ಹಾಗಾದ್ರೆ 10ನೇ ಮನೆ 10,000 ಉಂಟು, ಅದು ನಿಮ್ಮ ಎರಡನೇ ಮನೆಗೆ ಭಾಗ್ಯಸ್ಥಾನ ಆಯ್ತು ಅಲ್ವಾ. ನಿಮ್ಮ 10ನೇ ಮನೆ ಏನಿದೆ ನಿಮ್ಮ ಎರಡನೇ ಮನೆಗೆ ಭಾಗ್ಯಸ್ಥಾನ. 10ನೇ ಮನೆಯಲ್ಲಿ ಯಾರಿದ್ದಾರೆ? 10ನೇ ಮನೆಯಲ್ಲಿ ಶನಿ ಮಹಾರಾಜನ ಒಂದು ಇಂಪ್ಯಾಕ್ಟ್ ಇದೆ. ಶನಿ ಮಹಾರಾಜರು ಕರ್ಮಕಾರಕ, ಕರ್ಮಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾನೆ. ಹಾಗಾದ್ರೆ ಯಾವಾಗ ನೀವು ಶನಿ ಮಹಾರಾಜನನ್ನ ಬಳಸ್ಕೊಳ್ತೀರಾ ಆವಾಗ ಏನಾಗುತ್ತೆ, ಧನಸ್ಥಾನಕ್ಕೆ ಭಾಗ್ಯಾಭಿವೃದ್ಧಿ ಆಗುತ್ತೆ. ಯಾವಾಗ ಶನಿಯನ್ನ ನೀವು ಶನಿಯ ಇಂಪ್ಯಾಕ್ಟ್ ಅನ್ನ ತರುವುದೇ ಇಲ್ಲ, ಭಾಗ್ಯ ಇಂಪ್ರೂವ್ಮೆಂಟ್ ಆಗಲ್ಲ ಅಥವಾ ನಿಮ್ಮ ಹಣಕಾಸು ಇಂಪ್ರೂವ್ಮೆಂಟ್ ಆಗಲ್ಲ. ಅಥವಾ ಇದು ಅರ್ಥ ಮಾಡ್ಕೊಳ್ಬೇಕಾಯ್ತಾ, ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಏನಾಗುತ್ತೆ, ಯಾರು ಮೆಹನತ್ ಮಾಡ್ತಾರೆ, ಯಾರು ಕಷ್ಟಪಡ್ತಾರೆ, ಯಾರು ಕಷ್ಟಪಟ್ಟು ದುಡಿತಾರೆ, ಯಾವಾಗ್ಲೂ ಕೆಲಸದಲ್ಲೇ ಕಾನ್ಸಂಟ್ರೇಷನ್ ಮಾಡ್ತಾರೆ, ಡೆಫಿನೆಟ್ ಆಗಿ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಅಂತ ಸಮಸ್ಯೆ ಕ್ರಿಯೇಟ್ ಆಗಲ್ಲ. ಒಂದು ವೇಳೆ ನಾನು ತುಂಬಾ ಮೆಹನತ್ ಮಾಡ್ತಾ ಇದ್ದೀನಿ ಸರ್, ಕೆಲಸ ಮಾಡ್ತಾ ಇದ್ದೀನಿ ಸರ್, ಅದರಲ್ಲಿ ಯಾವುದೇ ಚ್ಯುತಿ ಇಲ್ಲ ಅಂದಾಗ ಎಲ್ಲೊಂದ್ ಕಡೆ ನಿಮ್ಮ ಸಿಗ್ನೇಚರ್ ಅಲ್ಲಿ ಪ್ರಾಬ್ಲಮ್ ಇದೆ. ಆಗ ಸಿಗ್ನೇಚರ್ ಅಲ್ಲಿ ನಾನು ಹೇಳಿದ ತರ ಹಣಕಾಸಿಗೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಅಲ್ಲಿ ಆ ಒಂದು ಮನಿ ಬ್ಯಾಗ್ ಇರ್ಬೋದು, ಮನಿ ಟ್ರಯಾಂಗಲ್ ಇರ್ಬೋದು, ಮನಿ ಬಾಲ್ ಇರ್ಬೋದು, ಇದನ್ನೆಲ್ಲ ಮಾಡ್ಕೊಂಡಾಗ ಮೇ ಬಿ ನಿಮ್ಗೆ ಅದು ಸಪೋರ್ಟ್ ಮಾಡುತ್ತೆ. ಅವಾಗ ನೀವೇನ್ ಕೆಲಸ ಮಾಡ್ತೀರಾ, ನೀವೇನ್ ಬಿಸ್ನೆಸ್ ಮಾಡ್ತೀರಾ, ನೀವೇನ್ ಕಷ್ಟ ಪಡ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಧನಸ್ಥಾನ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. 100% ನಿಮ್ಗೆ ದುಡ್ಡು ಬರುತ್ತೆ. ಸರಿ ಅರ್ಥ ಮಾಡ್ಕೊಳ್ಬೇಕು ಇದನ್ನ. ಸುಮ್ಮನೆ ಸಿಗ್ನೇಚರ್ ಮಾಡ್ಕೊಂಡು ಸುಮ್ಮನೆ ಕೂತಾಗ ದಯವಿಟ್ಟು ಏನ್ ಕೂಡ ಆಗಲ್ಲ. ಸುಮ್ಮನೆ ಏನೇನೋ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಕಷ್ಟ ಪಡ್ಲೇಬೇಕು, ಕೆಲಸ ಮಾಡ್ಲೇಬೇಕು, ಅಂದ್ರೆ ದುಡ್ಡು ಬರುತ್ತೆ. ಸಪೋರ್ಟಿವ್ ಲೆವೆಲ್ ಅಲ್ಲಿ ನಿಮ್ಮ ಸಿಗ್ನೇಚರ್ ಅಲ್ಲಿ ಕೆಲಸ ಮಾಡುತ್ತೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. Is a very interesting subject ಅಲ್ವಾ, ಗೊತ್ತಾಯ್ತು ಈಗ ನಿಮ್ಗೆ ಅಲ್ವಾ. ಅದಕ್ಕೋಸ್ಕರ ಹೇಳ್ತೀನಿ, ಜಾತಕದಲ್ಲಿ ಪ್ರತಿಯೊಂದು ಕೂಡ ಹಾಗೇನೆ ಅಲ್ವಾ. ಈಗ ನಿಮ್ಮ ಮದುವೆಯ ಭಾಗ್ಯ ಕ್ರಿಯೇಟ್ ಆಗ್ಬೇಕಾದ್ರೆ ಮೂರನೇ ಮನೆ ಕಮ್ಯುನಿಕೇಶನ್. ಕಮ್ಯುನಿಕೇಶನ್ ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರಾ ಅಥವಾ ನಿಮ್ಮ ಮದುವೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಭಾಗ್ಯ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಮದುವೆ ತುಂಬಾ ಚೆನ್ನಾಗಿರ್ತದೆ. ಮದುವೆಯಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, ಕಮ್ಯುನಿಕೇಶನ್ ಗ್ಯಾಪ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ಮಾತುಕತೆಯಿಂದ ಪ್ರಾಬ್ಲಮ್ ಆಗುತ್ತೆ. ಆ ಮಾತುಕತೆನೇ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ ಥರ್ಡ್ ಹೌಸ್ ಕಮ್ಯುನಿಕೇಶನ್. ಅದನ್ನ ಇಟ್ಕೊಂಡಾಗ ಮ್ಯಾರೇಜ್ ಲೈಫ್ ಚೆನ್ನಾಗಿರ್ತೈತು, ಕೆಲವೆಲ್ಲ ಇರ್ತದೆ ಅದಕ್ಕೆ ಸಂಬಂಧಪಟ್ಟದ್ದು. ಇದನ್ನು ಅರ್ಥ ಮಾಡ್ಕೊಂಡಾಗ ಲೈಫಲ್ಲಿ ಗೆಲುವು ನಿಮ್ಮದಾಗುತ್ತೆ. ಈಗ ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ, ಓಕೆನಾ. ಈಗ ಸಿಗ್ನೇಚರ್ನ ನಾನು ಹೆಚ್ಚು ತೋರಿಸ್ಲಿಕ್ಕೆ ಹೋಗ್ಲಿಲ್ಲ, ಅಥವಾ ಉಂಟು ನನ್ನ ಸಿಗ್ನೇಚರ್ ಬೇಕಾಗಿಲ್ಲ. ನೆಕ್ಸ್ಟ್ ನಿಮ್ಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡ್ತೇನೆ. ಅದೇ ರೀತಿ ಬರುವ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ನಮ್ಮ ಈ ಒಂದು ಸಿಗ್ನೇಚರ್ ಬಗ್ಗೆ ಒಂದು ಕ್ಲಾಸ್ ನಡೆಯುತ್ತೆ. ಅದು ಆನ್ಲೈನ್ ಕ್ಲಾಸ್ ಇರ್ತದೆ, 3 ದಿನದ ಕ್ಲಾಸ್ ಇರ್ತದೆ. ಅದರಲ್ಲಿ ಎಲ್ಲಾ ಟೆಕ್ನಿಕ್ಸ್ ಅನ್ನ ಹೇಳಿಕೊಡ್ತೇನೆ. ಅದರಲ್ಲಿ ಏನ್ ಟೆಕ್ನಿಕ್ಸ್ ಇರುತ್ತೆ ಅಂದ್ರೆ, ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ, ಜಸ್ಟ್ ಕೇಳಿಸ್ಕೊಳ್ಳಿ. ಏನಾಗುತ್ತೆ ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಎಲ್ಲ ಒಂದ್ ಕಡೆ ನಿಮ್ಮ ಡೇಟ್ ಆಫ್ ಬರ್ತ್ ಬಂದು 1/10/1928 ಅಂತ ಇಟ್ಕೊಳ್ಳೋಣ. ಡೇಟ್ ಆಫ್ ಬರ್ತ್ 1/10/1928, ಅದು ಈ ಡೇಟ್ ಆಫ್ ಬರ್ತ್ ಅಲ್ಲಿ ನೀವು ಹುಟ್ಟಿದ್ದೀರಾ ಈಗ, ಓಕೆನಾ. ಹೆಸರು ಬಂದು ನಿಮ್ದು ಶರಣ ಅಂತ ಇದೆ ಅಂತ ಇಟ್ಕೊಳ್ಳೋಣ, ಶರಣ ಅಂತ ಹೆಸರಿದೆ, ಓಕೆನಾ. ಶರಣ್ ಅಂತ ಹೆಸರಿದೆ ಅಂತ ಇಟ್ಕೊಳ್ಳೋಣ, ಓಕೆನಾ. 1/10/1928 ಶರಣ್ ಅಂತ ಹೆಸರಿದೆ. ಈಗ ಎಸ್ ಅಕ್ಷರದಲ್ಲಿ ನೀವು ಸಿಗ್ನೇಚರ್ ಅನ್ನ ಮಾಡ್ಕೊಳ್ತೀರಾ ಈಗ, ಓಕೆನಾ. ಈಗ ನಾನು ಹೇಳ್ತೀನಿ, ಲೈಫಲ್ಲಿ ತುಂಬಾನೇ ಸ್ಟ್ರಗಲ್ ಆಗುತ್ತೆ, ನಿಮ್ಗೆ ಮುಂದುವರಲಿಕ್ಕೆ ಅದು ಬಿಡುವುದೇ ಇಲ್ಲ, ಬಾರಿ ಬಾರಿಗೂ ಸ್ಟ್ರಗಲ್ ಅನ್ನು ಅನುಭವಿಸ್ತೀರಾ, ಸ್ಟ್ರೆಸ್ ಅನ್ನು ಅನುಭವಿಸ್ತೀರಾ. ಈ ಪರಿಸ್ಥಿತಿ ಕ್ರಿಯೇಟ್ ಆಗಿ ಯಾಕಪ್ಪ ಅದು ಹಾಗೆ ಆಯ್ತು, ಎಸ್ ಅಕ್ಷರನ ಹೆಸರು ಮಾಡ್ಕೊಂಡಿದ್ರೆ ತಪ್ಪ ನಮ್ಗೆ? ಯಾಕಂದ್ರೆ ನ್ಯೂಮರಾಲಜಿಯಲ್ಲಿ ಎಸ್ ಅಕ್ಷರ ಏನುಂಟು, ಎಸ್ ಅಕ್ಷರ ಗುರುವಿಗೆ ಸಂಬಂಧಪಟ್ಟಂತ ಅಂಕೆ ಅಂತ ಹೇಳಿದ್ದಾರೆ, ರೈಟ್ ತಾನೇ? ಗುರುವಿಗೆ ಸಂಬಂಧಪಟ್ಟಂತಹ ಅಲ್ಫಾಬೆಟ್ಸ್ ಅಂತ ಹೇಳ್ತಾರೆ. ಅಂದ್ರೆ CGLS ಏನಿದೆ ಅದು ಗುರುವಿಗೆ ಸಂಬಂಧಪಟ್ಟದ್ದು. ಹಾಗಾದ್ರೆ ನಂಬರ್ 1, ನಂಬರ್ 10, ನಂಬರ್ 28, ನಂಬರ್ 19 ಅದಕ್ಕೆ ಗುರುವಿನ ಅಂಕೆ ಮ್ಯಾಚ್ ಆಗ್ಬೇಕು ಅದಕ್ಕೆ. ಬಟ್ ಇಲ್ಲಿ ಮ್ಯಾಚ್ ಆಗ್ತಾ ಇಲ್ಲ ಸರ್, ಯಾಕೋ ಗೊತ್ತಿಲ್ಲ, ವಿಪರೀತ ಸಮಸ್ಯೆ ಅನುಭವಿಸ್ತಾ ಇದ್ದೇನೆ, ಡೇಟ್ ಆಫ್ ಬರ್ತ್ ಹಾಗಿದೆ, ಹೆಸರು ಹೀಗಿದೆ, ಆದ್ರೂ ಅದು ವರ್ಕ್ ಆಗ್ತಾ ಇಲ್ಲ, ಯಾಕೆಂತ ನಿಮ್ಗೆ ಗೊತ್ತಾಗಲ್ಲ. ಇದು ಪರಿಸ್ಥಿತಿ. ಇನ್ನೊಂದು ಉದಾಹರಣೆ ಕೊಡ್ತೇನೆ, ಕೇಳಿಸ್ಕೊಳ್ಳಿ. ನಿಮ್ಮ ಡೇಟ್ ಆಫ್ ಬರ್ತ್ ಬಂದು 6/15/24, ಒಂದು ಎಕ್ಸಾಂಪಲ್ 6/15/24 ನಿಮ್ಮ ಡೇಟ್ ಆಫ್ ಬರ್ತ್, ಓಕೆನಾ? ಈಗ 6/15/24ಕ್ಕೆ ಯಾವ ಹೆಸರನ್ನ ಚಾಯ್ಸ್ ಮಾಡ್ತೀರಾ ನೀವು ನ್ಯೂಮರಾಲಜಿ ಪ್ರಕಾರ? ಅದರಲ್ಲಿ ಇರುವಂತಹ ಹೆಸರೇನು? ನಂಬರ್ 6ಗೆ ಸಂಬಂಧಪಟ್ಟಂತೆ UVW, ಓಕೆನಾ? UVW. ಹಾಗಾದ್ರೆ UVW ಅಲ್ಲಿ ಹೆಸರನ್ನ ಇಟ್ಕೊಂಡಾಗ ಆರನೆಯ ತಾರೀಕಿನಲ್ಲಿ ಅಥವಾ 15ನೇ ತಾರೀಕಿನಲ್ಲಿ ಅಥವಾ 24ನೇ ತಾರೀಕಿನಲ್ಲಿ ನೀವು ಜನಿಸಿದ್ದೀರಿ ಅಂದಾಗ ಆ ಹೆಸರನ್ನ ಇಟ್ಕೊಳ್ಳೋದು ನಿಮ್ಮ ಸಂಖ್ಯಾಶಾಸ್ತ್ರದ ಪ್ರಕಾರ ಓಕೆ. ಬಟ್ ನಾನೇನು ಹೇಳ್ತೀನಿ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ 6/15/24ನೇ ತಾರೀಕು ಜನನಾಗಿದ್ದೀರಾ, ವಿ ಅಕ್ಷರದಿಂದ ಹೆಸರು ಇಟ್ಕೊಂಡು, ಯು ಅಕ್ಷರದಿಂದ ತುಂಬಾ ಕಡಿಮೆ ಕೊಡ್ತಾರೆ ಹೆಸರು, ಡಬ್ಲ್ಯೂ ಅಕ್ಷರದಿಂದ ಹಿಂದೂಗಳಿಗೆ ನಮಗೆ ಹೆಸರೇ ಕೊಡುವುದಿಲ್ಲ ಯಾರು ಕೂಡ, ವಿ ಅಕ್ಷರದಿಂದ ಮೋಸ್ಟ್ ಆಫ್ ಹೆಸರು ಕೊಟ್ಟಿರ್ತಾರೆ. ನಿಮ್ಮ ಡೇಟ್ ಆಫ್ ಬರ್ತ್ ಬಂದು 6/15/24 ಇದೆ, ವಿ ಅಕ್ಷರದಿಂದ ಹೆಸರಿದೆ. ನಾನು ಹೇಳ್ತೀನಿ ಎಕ್ಸ್ಟ್ರಾ ಮೆರಿಟಲ್ ಬರುತ್ತೆ, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಬಾರಿ ಬಾರಿಗೂ ಸಮಸ್ಯೆ ಅನುಭವಿಸ್ತೀರಾ, ಹಣಕಾಸನ್ನೆಲ್ಲ ಎಲ್ಲೋ ಒಂದ್ ಕಡೆ ನೀವು ಹುಡುಗಿಯರಿಗೆ ಸಂಬಂಧಪಟ್ಟಂತೆ, ಸಂಬಂಧಗಳಿಗೆ ಸಂಬಂಧಪಟ್ಟ ನೀವು ಖರ್ಚು ಮಾಡ್ತಾ ಹೋಗ್ತೀರಾ. ಸರ್ ಯಾಕೆ ಸರ್ ಹೀಗೆ ಆಯ್ತು ಅಲ್ವಾ? ಎಲ್ಲೋ ಒಂದ್ ಕಡೆ 6ನೇ ತಾರೀಕು, 15ನೇ ತಾರೀಕು, 24ನೇ ವಿ ಅಕ್ಷರ ಅದು ಶುಕ್ರನಿಗೆ ಸಂಬಂಧಪಟ್ಟ ಸಂಖ್ಯಾಶಾಸ್ತ್ರದಲ್ಲಿ ಹೇಳಿದ್ದಾರೆ ಸರ್, ಬಟ್ ನನಗೆ ಪ್ರಾಬ್ಲಮ್ ಆಗ್ತಾ ಉಂಟು ಸರ್, ಏನ್ ಮಾಡ್ಲಿ ಸರ್, ಗೊತ್ತಾಗದ ವಿಚಾರ ಈ ತರ. ಅದ್ರಲ್ಲಿ ಬಹಳಷ್ಟು ರಹಸ್ಯಗಳಿವೆ, ನಿಮಗೆ ಗೊತ್ತಿಲ್ಲದ ವಿಚಾರ. ನಾನು ಹೇಳಿಕೊಡೋ ರಹಸ್ಯಗಳು ಬಹಳ ಪರಿಪೂರ್ಣ ರೀತಿಯಲ್ಲಿ ಇರ್ತದೆ, ನೀವು ಕೇಳಿದಾಗ ಶಾಕ್ ಆಗ್ಬಿಡ್ತೀರಾ, ಆ ರೀತಿಯಾದ ಒಂದು ರಹಸ್ಯಗಳಿರ್ತವೆ ಅದರ ಒಳಗಡೆ. ಅದಕ್ಕೋಸ್ಕರ ಮುಂದೆ ಮುಂದೆ ಹೋದಾಗ ಆ ರಹಸ್ಯಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದರ ಜೊತೆಗೆ ಏಪ್ರಿಲ್ ತಿಂಗಳಲ್ಲಿ ನಮ್ದು ಯಾವ ಒಂದು ಕ್ಲಾಸ್ ಆಗ್ತಾ ಉಂಟು, ಬಂದು ಜಾಯಿನ್ ಆಗ್ಬೋದು. ಅಲ್ಲಿ ನಿಮ್ಗೆ ಇದೆಲ್ಲ ಕಲೀಲಿಕ್ಕೆ ಸಿಗುತ್ತೆ, ಬಹಳ ಸಿಸ್ಟಮೆಟಿಕ್ ಆಗಿ ಕಲೀಲಿಕ್ಕೆ ಸಿಗುತ್ತೆ. ನೀವು ವಾಸ್ತು ತಜ್ಞರಾಗಿರ್ತೀರಾ ಅಥವಾ ಜ್ಯೋತಿಷಿ ಆಗಿರ್ತೀರಾ, ಸಂಖ್ಯಾಶಾಸ್ತ್ರಜ್ಞರಾಗಿರ್ತೀರಾ, ಈ ಹಸ್ತಾಕ್ಷರದ ಬಗ್ಗೆ ಒಂದಷ್ಟು ತಿಳ್ಕೊಂಡಾಗ ಏನಾಗುತ್ತೆ, ಒಂದಷ್ಟು ಜನಕ್ಕೆ ಸ್ಯಾಟಿಸ್ಫೈಡ್ ಮಾಡ್ಬೋದು ನೀವು, ಒಂದಷ್ಟು ಜನಕ್ಕೆ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ಬೋದು ನೀವು, ಒಂದಷ್ಟು ಜನರನ್ನ ನೀವು ಅವರ ಕಷ್ಟದಿಂದ ಮುಕ್ತಗೊಳಿಸುವಂತ ಕೆಲಸವನ್ನ 100% ಮಾಡ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು. ಬಂದು ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಬಹಳ ಚೆನ್ನಾಗಿರ್ತದೆ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನಪ್ಪ. ಓಕೆ, ಕೊನೆಯದಾಗಿ ಮತ್ತೊಮ್ಮೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತೇನೆ. ಸದ್ಯದಲ್ಲಿ ನಿಮ್ಗೆ 10,000 ಸಬ್ಸ್ಕ್ರೈಬರ್ ಇದ್ದಾಗ ಏನಾಗುತ್ತೆ, ಬಹಳಷ್ಟು ರಹಸ್ಯಗಳನ್ನ ನಿಮ್ ಜೊತೆ ಹಂಚಿಕೊಳ್ಳಿಕ್ಕೆ ನಮ್ಗೆ ಅದು ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ಮಾಡಿ ತೋರಿಸಿ. ಅದ್ರ ಜೊತೆಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಆ ಮುಂದಿನ ವಿಡಿಯೋದಲ್ಲಿ ರಹಸ್ಯಗಳೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಬಾಯ್.